ಫ್ಯೂಚರ್ ನಲ್ಲಿ ನಾವು ಕಲ್ಪನೆಯನ್ನು ಕೂಡ ಮಾಡೋದಿಕ್ಕೆ ಆಗದೆ ಇರುವಷ್ಟು ನಮ್ಮ ಗ್ರಹದ ಎನ್ವಿರಾನ್ಮೆಂಟು ಹಾಳಾಗಿ ಬಿಡುತ್ತೆ. ನಾವೆಲ್ಲರೂ ಮಾಡುವ ಪೊಲ್ಯೂಷನ್ಗಳಿಂದ ತುಂಬಾನೇ ವೈರಸ್ಗಳು ಹರಡ್ಕೊಂಡು ಸಂಪೂರ್ಣ ಭೂಮಿಯನ್ನೇ ನಾಶವನ್ನ ಮಾಡಿಬಿಡ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಮನುಷ್ಯರು ಬದುಕೋದಿಕ್ಕೆ ಯೋಗ್ಯನೇ ಅಲ್ದೇ ಇರುವಷ್ಟು ನಮ್ಮ ಭೂಮಿ ಗ್ರಹ ನಾಶವಾಗಿ ಬಿಡ್ತಾ ಇದೆ. ಇಂಥ ಸಿಚುವೇಶನ್ ನಲ್ಲಿ ಸೈಂಟಿಸ್ಟ್ಗಳು ಮನುಷ್ಯರು ಬದುಕೋದಿಕ್ಕೆ ಯೋಗ್ಯವಾಗಿರ್ತಾ ಇರುವ ಮತ್ತೊಂದು ಗ್ರಹವನ್ನ ಹುಡುಕ್ತಾರೆ. ಬಟ್ ಆದ್ರೆ ಜನರನ್ನ ಕಾಪಾಡ್ಬೇಕು ಅಂದ್ರೆ ಮೊದಲು ಆ ಗ್ರಹಕ್ಕೆ ಹೋಗಿ ಒಂದು ಡಿವೈಸ್ ಅನ್ನ ಆಕ್ಟಿವೇಟ್ ಮಾಡಿ ಬರ್ಬೇಕು. ಅಂಡ್ ಅದೇ ರೀತಿಯಾಗಿ ಒಂದು ಟೀಮು ಆ ಗ್ರಹವನ್ನ ಹುಡುಕಿ ಬರ್ತಾರೆ. ಆದ್ರೆ ನಂತರ ಬರೋ ಟ್ವಿಸ್ಟ್ ಗಳನ್ನ ಆ ಸೈಂಟಿಸ್ಟ್ ಗಳ ಟೀಮು ಕಲ್ಪನೆ ಕೂಡ ಮಾಡಿರೋದಿಲ್ಲ. ಹಾಗಿದ್ರೆ ಆ ಟ್ವಿಸ್ಟ್ ಗಳು ಏನು? ಆ ರೀತಿ ಹೊರಟಿರುವ ಟೀಮು ಮತ್ತೊಂದು ಗ್ರಹಕ್ಕೆನೆ ಬಂದು ಆ ಡಿವೈಸ್ ಅನ್ನ ಲಾಂಚ್ ಅನ್ನ ಮಾಡ್ತಾರಾ, ಅಥವಾ ಆ ಟ್ವಿಸ್ಟ್ ಗಳನ್ನ ಎದುರಿಸೋದಿಕ್ಕೆ ಆಗ್ದಿರಾ ಸಂಪೂರ್ಣ ಮನುಷ್ಯ ಜಾತಿನೇ ನಾಶವಾಗಿ ಬಿಡುತ್ತಾ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋವನ್ನ ನಮ್ಮ ಜೊತೆ ಕೊನೆಯವರೆಗುವೆ ನೋಡ್ಬೇಕು. ಅಂಡ್ ಆ ಮೂವಿಯ ಹೆಸರು Project Gemini. ಅಂಡ್ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಳ್ಳಿ. ಸರಿ, ಓಕೆ, ಇನ್ನು ತಡವನ್ನ ಮಾಡದೆ ಇವತ್ತಿನ ಮೂವಿಯ ಮಾಯಲೋಕಕ್ಕೆ ಡೈರೆಕ್ಟ್ ಆಗಿ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲಿ ನಮ್ಮ ಗ್ರಹದ ಎನ್ವಿರಾನ್ಮೆಂಟ್ ಪೂರ್ತಿಯಾಗಿ ಹಾಳಾಗಿ ಬಿಟ್ಟಿರ್ತಾ ಇದೆ. ಯಾವ ಮಟ್ಟಿಗೆ ಅಂದ್ರೆ ಜನರು ಬದುಕೋದಿಕ್ಕೂ ಕೂಡ ತುಂಬಾನೇ ಕಷ್ಟವಾಗಿ ಬಿಟ್ಟಿರ್ತಾ ಇದೆ. ಸೊ ಎಲ್ಲಾ ದೇಶದ ಸೈಂಟಿಸ್ಟ್ಗಳು ಸೇರಿ ಬಿಟ್ಟು ತುಂಬಾನೇ ರಿಸರ್ಚ್ ಅನ್ನ ಮಾಡಿ ಇನ್ನು ಈ ಗ್ರಹ ಮನುಷ್ಯರು ಬದುಕೋದಿಕ್ಕೆ ಯೋಗ್ಯವಾಗಿರ್ತಾ ಇಲ್ಲ, ಆದ್ರಿಂದ ನಾವು ಬದುಕೋದಿಕ್ಕೆ ಬೇರೊಂದು ಗ್ರಹವನ್ನ ಹುಡುಕ್ಬೇಕು ಅನ್ನೋದಾಗಿ ಒಂದು ರಿಸರ್ಚ್ ಅನ್ನ ಮಾಡಿಬಿಟ್ಟು ಟೆಸ್ಸಾ ಅನ್ನುವ ಒಂದು ಗ್ರಹವನ್ನ ಹುಡುಕಿಬಿಟ್ಟು Project Gemini ಅನ್ನುವ ಒಂದು ಮಿಷನ್ಗಾಗಿ ಕೈಯನ್ನ ಹಾಕ್ತಾರೆ. ನಂತರ ಈ ಪ್ರಾಜೆಕ್ಟಿಗೆನೆ ಕ್ಯಾಪ್ಟನ್ ಆಗಿರ್ತಾ ಇರುವ ಸ್ಟೀವ್ ಅನ್ನುವ ನಮ್ಮ ಹೀರೋವನ್ನೇ ತೋರಿಸ್ತಾರೆ. ಅಂಡ್ ಇವಾಗ ನಮ್ಮ ಹೀರೋ ಎಲ್ಲ ಸೈಂಟಿಸ್ಟ್ ಗಳಿಗೂ ಏನನ್ನ ಹೇಳ್ತಾನೆ ಅಂದ್ರೆ, ಜಿಮಿನಿ ಅನ್ನುವ ಒಂದು ಡಿವೈಸ್ ಅನ್ನ ತೋರಿಸಿಬಿಟ್ಟು ನಮ್ಮ ಹತ್ರ ಕೊನೆಯದಾಗಿ ಉಳ್ದಿರ್ತಾ ಇರೋ ಅವಕಾಶ ಅಂದ್ರೆ ಇದೇನೆ. ನಮ್ಮ ಭೂಮಿಯನ್ನ ಉಳ್ಸ್ಕೊಳ್ಳೋದಿಕ್ಕೆ ತುಂಬಾನೇ ಕಷ್ಟವನ್ನ ಪಟ್ಟು ರಿಸರ್ಚ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಭೂಮಿಯ ಒಳಗಡೆ ಸಿಕ್ಕಂತ ವಸ್ತುನೇ ಈ ಜಿಮಿನಿ ಅನ್ನುವ ಡಿವೈಸ್. ಅಂಡ್ ಇದ್ರ ಬಗ್ಗೆ ಇನ್ನಷ್ಟು ರಿಸರ್ಚ್ ಅನ್ನ ಮಾಡ್ದಾಗ್ಲೇನೆ ಗೊತ್ತಾಗಿದ್ದು ಇದು ಸರಿಸುಮಾರು 4 ಬಿಲಿಯನ್ ವರ್ಷಗಳ ಹಿಂದಿನದ್ದು. ನನ್ನ ಪ್ರಕಾರ ಇದನ್ನ ಮನುಷ್ಯರು ಮಾಡಿರ್ತಾ ಇಲ್ಲ, ನಮಗಿಂತಲವೇ ಮುಂಚೆ ಯಾವ್ದೋ ಏಲಿಯನ್ಗಳು ಇಲ್ಲಿ ವಾಸವಿದ್ದು ಅನ್ಸುತ್ತೆ. ಸೊ ಅವುಗಳು ಮಾಡಿ ಬಿಟ್ಟಿರ್ತಾ ಇರುವ ಈ ಡಿವೈಸ್ ಏನೇ ಜಿಮಿನಿ. ಆಲ್ರೆಡಿ ನಾವು ಟೆಸ್ಸಾ ಅನ್ನುವ ಒಂದು ಗ್ರಹವನ್ನ ಹುಡುಕಿರ್ತಾ ಇದೀವಿ ಅಲ್ವಾ, ಅಲ್ಲಿಗೆ ಈ ಡಿವೈಸ್ ಅನ್ನ ತಗೊಂಡು ಹೋಗಿ ಲಾಂಚ್ ಅನ್ನ ಮಾಡಿದ್ರೆ ಸಾಕು, ಆ ಗ್ರಹದ ವಾತಾವರಣವನ್ನ ಮನುಷ್ಯರು ಬದುಕೋದಿಕ್ಕೆ ಬೇಕಾಗುವ ಯೋಗ್ಯವಾದ ವಾತಾವರಣಕ್ಕೆ ಬದಲಾಯಿಸುತ್ತೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಡಿವೈಸ್ ನಲ್ಲಿ 2 ಪಾರ್ಟ್ ಗಳಿರ್ತಾ ಇದೆ. ಒಂದು ಪಾರ್ಟ್ ಅನ್ನ ಬೇರೆ ಗ್ರಹದಲ್ಲಿ ಲಾಂಚ್ ಅನ್ನ ಮಾಡ್ಬೇಕು, ಇನ್ನೊಂದು ಪಾರ್ಟ್ ಅನ್ನ ನಮ್ಮ ಗ್ರಹದಲ್ಲೇ ಲಾಂಚ್ ಅನ್ನ ಮಾಡ್ಬೇಕು. ನೆಕ್ಸ್ಟ್ ನಮ್ಮ ಒಂದು ಟೀಮು ಸೂಪರ್ ಆಗಿನೇ ರೆಡಿಯಾಗಿ ಬಿಟ್ಟು ಆ ಮತ್ತೊಂದು ಗ್ರಹಕ್ಕೆನೆ ಹೋಗೋಣ ಅನ್ನೋದಾಗಿ ಸೂಪರ್ ಆಗಿನೇ ರೆಡಿ ಆಗ್ತಾರೆ. ಇನ್ನೊಂದ್ ಕಡೆ ನಮ್ಮ ಹೀರೋವಿನ ವೈಫ್ ಅನ್ನ ತೋರಿಸ್ತಾರೆ. ಇವಳು ಕೂಡ ಸೈಂಟಿಸ್ಟ್ ಆಗಿರ್ತಾ ಇದ್ದು ಇವರ ಜೊತೆಯಾಗಿನೇ ವರ್ಕ್ ಅನ್ನ ಮಾಡ್ತಾ ಇದ್ದಾಳೆ. ಅಂಡ್ ನಮ್ಮ ಹೀರೋ ಇವಾಗ ಬೇರೆ ಗ್ರಹಕ್ಕೆ ಹೋಗ್ತಾ ಇದ್ದಾನೆ ಅಲ್ವಾ, ಸೊ ಕೊನೆಯದಾಗಿ ಅವನನ್ನ ಮೀಟ್ ಮಾಡೋದಿಕ್ಕಾಗಿ ಬರ್ತಾಳೆ. ಬಟ್ ಆದ್ರೆ ನಮ್ಮ ಹೀರೋ ಹೋಗ್ತಿರೋ ಸ್ಪೇಸ್ ಶಿಪ್ ಲಾಂಚ್ ಆಗಿ ಹೊರಟು ಬಿಡುತ್ತೆ. ನೆಕ್ಸ್ಟ್ ಸ್ಪೇಸ್ ಶಿಪ್ ನಲ್ಲಿ ಇರ್ತಾ ಇರುವ ನಮ್ಮ ಟೀಮ್ ಅನ್ನೇ ತೋರಿಸ್ತಾರೆ. ಎಲ್ಲರುವೆ ಅವರವರ ಜಾಗಕ್ಕೆನೆ ಬಂದು ಬಿಟ್ಟು ಸೀಟ್ ಬೆಲ್ಟ್ ಅನ್ನ ಹಾಕೊಂಡು ಭದ್ರವಾಗೇನೆ ಕುಳಿತುಕೊಳ್ತಾರೆ. ಏನಕ್ಕಾಗಿ ಅಂದ್ರೆ ಇವರು ನಾರ್ಮಲ್ ಆಗಿ ಟ್ರಾವೆಲ್ ಅನ್ನ ಮಾಡ್ತಾ ಇಲ್ಲ, ಬದಲಾಗಿ ಒಂದು ಸ್ಪೈರಲ್ ನ ಮುಖಾಂತರ ಟೆಲಿಪೋರ್ಟ್ ಆಗಿ ಆ ಗ್ರಹಕ್ಕೆ ಹೋಗೋದಿಕ್ಕೆ ಬಂದಿರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸ್ಪೇಸ್ ಶಿಪ್ ಕೂಡ ಪೋರ್ಟಲ್ ನ ಒಳಗಡೆಗೆ ಎಂಟರ್ ಆಗುತ್ತೆ. ಬಟ್ ಆದ್ರೆ ನಮ್ಮ ಸ್ಪೇಸ್ ಶಿಪ್ ನಲ್ಲಿ ಏನೋ ಪ್ರಾಬ್ಲಮ್ ಕಾಣಿಸಿಕೊಳ್ತಾ ಇದೆ. ಸಂಪೂರ್ಣವಾಗಿ ನಮ್ಮ ಸ್ಪೇಸ್ ಶಿಪ್ ಎರರ್ ಆಗಿ ಬಿಟ್ಟು ಎಲ್ಲವೂ ಅಲುಗಾಡ್ತಾ ಇದೆ. ಇದರ ಪರಿಣಾಮವಾಗಿ ನಮ್ಮ ಟೀಮ್ ಟೋಟಲ್ ಆಗಿನೇ ಅನ್ಕಾನ್ಶಿಯಸ್ ಆಗಿ ಮಲಗಿ ಬಿಡ್ತಾರೆ. ಸ್ವಲ್ಪ ಹೊತ್ತು ಆದ ನಂತರ ನಮ್ಮ ಸ್ಪೇಸ್ ಶಿಪ್ ಆ ಸ್ಪೈರಲ್ ನಿಂದ ಟೆಲಿಪೋರ್ಟ್ ಆಗಿ ಹೊರಗಡೆಗೆ ಬರುತ್ತೆ. ಅಂಡ್ ನಮ್ಮ ಟೀಮ್ ನವರು ಕೂಡ ಎಚ್ಚರಿಯಾಗಿ ಕಣ್ಣನ್ನ ಬಿಟ್ಟು ನೋಡ್ಬೇಕಾದ್ರೆ ಗಾಬರಿಯಾಗಿ ಬಿಡ್ತಾರೆ. ಏನಕ್ಕಾಗಿ ಅಂದ್ರೆ ಇವರು ಯಾವ ಜಾಗಕ್ಕೆ ಹೋಗ್ಬೇಕಿತ್ತೋ ಆ ಜಾಗವನ್ನ ಬಿಟ್ಟು ಬೇರೆ ಗ್ಯಾಲಕ್ಸಿಗೆ ಬಂದು ಬಿಟ್ಟಿರ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡುವ ನಮ್ಮ ಹೀರೋ ತುಂಬಾನೇ ಟೆನ್ಷನ್ ಆಗಿ ಬಿಟ್ಟು ಇಲ್ಲಿನ ಪೈಲಟ್ ಆಗಿರ್ತಾ ಇರುವ ಪೀಟರ್ಗೆನೆ, ನೀನು ಯಾವ ಕೋರ್ಡಿನೇಟ್ಸ್ ಗಳನ್ನ ಎಂಟರ್ ಮಾಡಿರ್ತಾ ಇದ್ಯಾ, ನಮ್ಮನ್ನ ಯಾವ ಜಾಗಕ್ಕೆ ಕರ್ಕೊಂಡು ಬಂದಿರ್ತಾ ಇದೀಯಾ ಅನ್ನೋದಾಗಿ ಬೈತಾನೆ. ಅದಕ್ಕೆ ಪೀಟರ್, ಸರ್ ನಾನು ಸರಿಯಾದ ಕೋಡಿಂಗ್ ಗಳನ್ನ ಎಂಟರ್ ಮಾಡಿರ್ತಾ ಇದ್ದೀನಿ, ಏನಾಗಿರ್ತಾ ಇದೆ ಅಂತ ನೋಡೋದಕ್ಕೆ ಒಂದು ಅವಕಾಶವನ್ನ ಕೊಡಿ, ಇಂಜಿನ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಎಲ್ಲವನ್ನ ಸರಿ ಮಾಡ್ತೀನಿ ಅನ್ನೋದಾಗಿ ಕೇಳ್ಬೇಕಾದ್ರೆ ನೀನನ್ನ ಕೆಲಸದಿಂದ ತೆಗ್ದಿರ್ತಾ ಇದ್ದೀನಿ ಅಂತ ಹೇಳ್ದೆ ಅಲ್ವಾ, ಸೊ ವಾಪಸ್ ನಿನ್ನ ರೂಮಿಗೆನೆ ಹೋಗು ಅನ್ನೋದಾಗಿ ಬೈದು ಕಳುಹಿಸಿ ಬಿಡ್ತಾನೆ. ನೆಕ್ಸ್ಟ್ ನಮ್ಮ ಹೀರೋ ಈ ಮಿಷಿನ್ ಫೇಲ್ ಆಗಿ ಬಿಡ್ತಲ್ಲ ಅಂತ ಯೋಚನೆಯನ್ನ ಮಾಡ್ಕೊಂಡು ಅವನ ರೂಮ್ ನ ಒಳಗಡೆ ಬಂದು ಕುಳಿತುಕೊಳ್ಬೇಕಾದ್ರೆ ಈ ಜೆಮಿನಿ ಎನ್ನುವ ಡಿವೈಸ್ ಇರ್ತಾ ಇದೆ ಅಲ್ವಾ, ಇದ್ರ ಬಗ್ಗೆ ರಿಸರ್ಚ್ ಅನ್ನ ಮಾಡ್ಬೇಕಾದ್ರೆ ಒಂದು ವಿಷಯ ಗೊತ್ತಾಗಿರ್ತಾ ಇದೆ. ಅದು ಏನು ಅಂದ್ರೆ ಈ ಡಿವೈಸ್ ನ ಬಗ್ಗೆ ತಿಳ್ಕೊಳ್ತಾ ಇರ್ಬೇಕಾದ್ರೆ ಇದ್ರಿಂದ ಒಂದು ಸ್ಪಾರ್ಕ್ ರಿಲೀಸ್ ಆಗಿ ಬಿಟ್ಟು ಮನುಷ್ಯರ ಫಾರ್ಮೇಟಿಗೆನೆ ಬದಲಾಗ್ತಾ ಇದೆ. ಇದನ್ನ ನೋಡುವ ನಮ್ಮ ಹೀರೋ ಕೂಡ ತುಂಬಾನೇ ಗಾಬರಿಯಾಗಿ ಇದನ್ನ ರೆಕಾರ್ಡ್ ಮಾಡಿ ಮಡಗಿರ್ತಾ ಇದ್ದಾನೆ. ಬಟ್ ಆದ್ರೆ ಇದನ್ನ ನಮ್ಮ ಹೀರೋ ಯಾವ ಸೈಂಟಿಸ್ಟ್ ಗಳ ಹತ್ರನೂ ಹೇಳ್ಕೊಂಡಿರ್ತಾ ಇಲ್ಲ. ಇವಾಗ ಈ ವಿಷಯವನ್ನ ನೆನಪನ್ನ ಮಾಡಿಕೊಳ್ತಾನೆ. ನೆಕ್ಸ್ಟ್ ವಾಪಸ್ಸು ಕ್ರೂ ಮೆಂಬರ್ಸ್ ಗಳ ಹತ್ತಿರಕ್ಕೆನೆ ಬಂದು ಬಿಟ್ಟು ಎಕ್ಸಾಕ್ಟ್ ಆಗಿ ನಾವು ಯಾವ ಜಾಗದಲ್ಲಿ ಇರ್ತಾ ಇದೀವಿ, ಬೇಗನೆ ಈ ವಿಷಯವನ್ನ ಕಂಡು ಹಿಡೀರಿ ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾನೆ. ಬಟ್ ಆದ್ರೆ ನಮ್ಮ ಪೀಟರ್ ಆ ಇಂಜಿನ್ ಡಿಪಾರ್ಟ್ಮೆಂಟ್ಗೆನೆ ಹೋಗಿಬಿಟ್ಟು ಅಲ್ಲಿ ಇರ್ತಾ ಇರುವ ಕ್ಯಾಮೆರಾಗಳನ್ನೆಲ್ಲ ಆಫ್ ಮಾಡಿ ಬಿಡ್ತಾನೆ. ಅದ್ರಿಂದ ಕಂಟ್ರೋಲ್ ರೂಮಿನಲ್ಲಿ ಯಾರೋ ಇಂಜಿನ್ ರೂಮಿನ ಒಳಗಡೆ ಎಂಟರ್ ಆಗ್ತಾ ಇದ್ದಾರೆ ಅನ್ನೋದಾಗಿ ಅಲಾರಂ ಬಡ್ಕೊಳ್ತಾ ಇದೆ. ಇದನ್ನ ನೋಡುವ ನಮ್ಮ ಹೀರೋ ಆ ಇಂಜಿನ್ ಡಿಪಾರ್ಟ್ಮೆಂಟ್ಗೆನೆ ಹೋಗೋಣ ಅನ್ನೋದಾಗಿ ಬರ್ತಾ ಇರ್ಬೇಕಾದ್ರೆ ಇವರ ಸ್ಪೇಸ್ ಶಿಪ್ ನಲ್ಲಿ ಇರ್ತಾ ಇರುವ AI ಯಾವುದೋ ಒಂದು ವಸ್ತು ನಮ್ಮ ಸ್ಪೇಸ್ ಶಿಪ್ ನ ಹತ್ರವಾಗಿ ಬರ್ತಾ ಇದೆ, ಅದನ್ನ ಫೈಂಡ್ ಔಟ್ ಮಾಡೋದಿಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅನ್ನೋದಾಗಿ ಹೇಳ್ತಾ ಇದೆ. ಸೊ ಎಲ್ಲರೂ ಟೆನ್ಷನ್ ಆಗಿ ಏನಿರಬಹುದು ಅಂತ ಗಾಬರಿ ಆಗ್ಬೇಕಾದ್ರೆ ಅವರ ಮುಂದಗಡೆಗೆ ನಮ್ಮ ಪೀಟರ್ನ ಡೆಡ್ ಬಾಡಿ ಬಂದು ಬೀಳ್ತಾ ಇದೆ. ಅಷ್ಟೇ, ಇದನ್ನೆಲ್ಲ ನೋಡುವ ನಮ್ಮ ಕ್ರೂ ಮೆಂಬರ್ಸ್ ಗಳು ಟೋಟಲ್ ಆಗಿ ಹೆದರಿ ಬಿಡ್ತಾರೆ. ನಂತರ ನಮ್ಮ ಹೀರೋ ಮೇ ಬಿ ಇವನು ತಪ್ಪನ್ನ ಮಾಡಿರ್ತಾ ಇರೋದ್ರಿಂದ ಗಿಲ್ಟಿನಿಂದ ಈ ರೀತಿ ನಿರ್ಧಾರವನ್ನ ತಗೊಂಡು ಸೂಸೈಡ್ ಅನ್ನ ಮಾಡಿಕೊಂಡು ಬಿಟ್ಟಿರ್ತಾ ಇದ್ದಾನೆ ಅನ್ಸುತ್ತೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಬಟ್ ಆದ್ರೆ ಲಿಯಾನ ಅನ್ನುವ ಒಂದು ಲೇಡಿ ಖಂಡಿತ ಆ ರೀತಿ ಆಗೋದಿಕ್ಕೆ ಸಾಧ್ಯನೇ ಇಲ್ಲ. ನಾನು 8 ವರ್ಷಗಳಿಂದ ಅವನ ಜೊತೆಯಾಗಿನೇ ಕೆಲಸವನ್ನ ಮಾಡಿ ಬರ್ತಾ ಇದ್ದೀನಿ, ಅವನು ತಪ್ಪನ್ನ ಮಾಡೋದಿಕ್ಕೆ ಸಾಧ್ಯನೇ ಇರ್ತಾ ಇಲ್ಲ. ಹಾಗೇನೆ ಈ ರೀತಿ ನಿರ್ಧಾರವನ್ನ ಮಾಡೋ ಹೇಡಿ ಕೂಡ ಅವನು ಅಲ್ಲ ಅನ್ನೋದಾಗಿ ಹೇಳ್ತಾಳೆ. ಅದಕ್ಕೆ ನಮ್ಮ ಹೀರೋ ಇವಾಗ ಅದ್ರ ಬಗ್ಗೆ ನಾವು ಯಾವುದೇ ರೀತಿ ನಿರ್ಧಾರವನ್ನ ತಗೊಳ್ಳೋದಿಕ್ಕೆ ಆಗೋದಿಲ್ಲ, ಸೊ ವಾಪಸ್ಸು ಎಲ್ಲರವೇ ನಿಮ್ಮ ನಿಮ್ಮ ಕೆಲಸಗಳನ್ನ ಕಂಟ್ರೋಲ್ ಮಾಡಿ ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾನೆ. ನೆಕ್ಸ್ಟ್ ಇದೇ ರೀತಿಯಾಗಿ ರಿಸರ್ಚ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಇವರ ಎದುರುಗಡೆ ಮತ್ತೊಂದು ಗ್ರಹ ಕಾಣಿಸಿಕೊಳ್ತಾ ಇದೆ. ಇದನ್ನ ನೋಡುವ ನಮ್ಮ ಹೀರೋ ಈ ಗ್ರಹದಲ್ಲಿ ಯಾವ ರೀತಿಯಾದ ವಾತಾವರಣ ಇರ್ತಾ ಇದೆ ಅಂಡ್ ಇದ್ರಲ್ಲಿ ಏನೆಲ್ಲ ಇರ್ತಾ ಇದೆ ಅನ್ನೋದನ್ನ ಆದಷ್ಟು ಬೇಗ ರಿಸರ್ಚ್ ಅನ್ನ ಮಾಡಿ ಅನ್ನೋದಾಗಿ ಒಂದು ಆರ್ಡರ್ ಅನ್ನ ಪಾಸ್ ಮಾಡ್ತಾನೆ. ನಂತರ ಡೇವಿಡ್ ಅನ್ನುವ ಕ್ರೂ ಮೆಂಬರ್ ಇದ್ರ ಬಗ್ಗೆ ರಿಸರ್ಚ್ ಅನ್ನ ಮಾಡಿಬಿಟ್ಟು ಈ ಗ್ರಹದಲ್ಲಿ ತುಂಬಾನೇ ಬಿರುಗಾಳಿಗಳು ಚಂಡಮಾರುತಗಳೆಲ್ಲ ಇರ್ತಾ ಇದ್ದು ಗಾಳಿ ಏನೋ ಇರ್ತಾ ಇದೆ, ಬಟ್ ಆದ್ರೆ ಅದರಿಂದ ಉಸಿರಾಡೋದಿಕ್ಕೆ ಸಾಧ್ಯವಿಲ್ಲ ಅಂಡ್ ತಾಪಮಾನ ಕೂಡ ನಮ್ಮ ಗ್ರಹಕ್ಕೆ ಹೋಲಿಸ್ಕೊಂಡ್ರೆ ತುಂಬಾನೇ ಕಡಿಮೆ ಇರ್ತಾ ಇದೆ ಅನ್ನೋದಾಗಿ ಹೇಳ್ತಾನೆ. ಇದನ್ನ ಕೇಳುವ ನಮ್ಮ ಹೀರೋ ಹಾಗಿದ್ರೆ ನಾವು ಯಾವ ಮಿಷನ್ಗೆ ಬಂದಿರ್ತಾ ಇದೀವೋ ಅದನ್ನ ಇದೇ ಗ್ರಹದಲ್ಲಿ ಮಾಡೋಣ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಬಟ್ ಆದ್ರೆ ನಮ್ಮ ಕ್ರೂ ಮೆಂಬರ್ಸ್ ಗಳು ಅವನನ್ನ ತಡೆಯೋದಿಕ್ಕಾಗಿ ನೋಡ್ತಾರೆ. ಈ ಗ್ರಹದ ಬಗ್ಗೆ ನಮಗೆ ಸಂಪೂರ್ಣವಾದ ವಿಷಯ ಏನುವೇ ಗೊತ್ತಿರ್ತಾ ಇಲ್ಲ, ಸೊ ಇದ್ರ ಬಗ್ಗೆ ರಿಸರ್ಚ್ ಮಾಡೋದಿಕ್ಕೆ ಇನ್ನ ನಮಗೆ ಟೈಮ್ ಬೇಕು ಅನ್ನೋದಾಗಿ ಕೇಳಿದ್ರುವೆ ಕೂಡ ಇಲ್ಲಿನ ಕ್ಯಾಪ್ಟನ್ ನಾನು, ಸೊ ನನ್ನ ಆರ್ಡರ್ ನ ಪ್ರಕಾರನೇ ನೀವೆಲ್ಲ ನಡ್ಕೋಬೇಕು ಅನ್ನೋದಾಗಿ ಹೇಳಿಬಿಟ್ಟು ರಿಚರ್ಡ್ ಅನ್ನುವ ಕ್ರೂ ಮೆಂಬರ್ ಅನ್ನ ಮಾತ್ರವಾಗಿ ಆ ಸ್ಪೇಸ್ ಶಿಪ್ ನಲ್ಲಿ ಬಿಟ್ಟು ಬಿಟ್ಟು ಇನ್ನು ಮಿಕ್ಕಿರುವ ಎಲ್ಲಾ ಕ್ರೂ ಮೆಂಬರ್ಸ್ ಗಳುವೆ ಒಂದು ಮಿನಿ ಸ್ಪೇಸ್ ಶಟಲ್ ನ ಒಳಗಡೆಗೆನೆ ಬಂದು ಬಿಟ್ಟು ಆ ಡಿವೈಸ್ ಅನ್ನು ಕೂಡ ಎತ್ಕೊಂಡು ಹತ್ತಿರದಲ್ಲೇ ಇರ್ತಾ ಇರುವ ಗ್ರಾಹಕ್ಕಾಗಿನೇ ಬರ್ತಾರೆ. ಮೇನ್ ಶಿಪ್ಪಿನಲ್ಲಿ ಇರ್ತಾ ಇರುವ ನಮ್ಮ ರಿಚರ್ಡ್ ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು, ಎಲ್ಲಿ ಲ್ಯಾಂಡ್ ಅನ್ನ ಮಾಡ್ಬೇಕು ಅನ್ನೋದಾಗಿ ಎಲ್ಲಾ ವಿಷಯಗಳನ್ನ ಗೈಡ್ ಅನ್ನ ಮಾಡ್ತಾನೆ. ಅದೇ ರೀತಿಯಾಗಿ ನಮ್ಮ ಟೀಮ್ ಕೂಡ ಆ ಗ್ರಹದ ಅಟ್ಮಾಸ್ಫಿಯರ್ ಗೆ ಎಂಟರ್ ಆಗ್ತಾ ಇರ್ಬೇಕಾದ್ರೆ ಇವರ ಸ್ಪೇಸ್ ಶಟಲ್ ಕಂಟ್ರೋಲ್ ಅನ್ನ ತಪ್ಪಿ ಹೋಗಿಬಿಟ್ಟು ಬೆಂಕಿ ಎಲ್ಲ ಕೊಚ್ಕೊಂಡು ಉರಿಯೋದಿಕ್ಕಾಗಿ ಶುರುವಾಗಿ ಬಿಡ್ತಾ ಇದೆ. ಆ ರೀತಿ ಕಂಟ್ರೋಲಿಗೆ ಸಿಗದೆ ಇರೋದ್ರಿಂದ ಬೇರೆ ದಾರಿ ಇಲ್ದೆ ಕ್ರಾಶ್ ಲ್ಯಾಂಡ್ ಅನ್ನ ಮಾಡ್ಬೇಕಾಗುತ್ತೆ. ಸರಿ ಓಕೆ ಅನ್ನೋದಾಗಿ ಡಿಸೈಡ್ ಅನ್ನ ಮಾಡಿಬಿಟ್ಟು ನಮ್ಮ ಮೇನ್ ಶಿಪ್ಪಿನಲ್ಲಿ ಇರ್ತಾ ಇರುವ ರಿಚರ್ಡ್ ಒಂದು ಗುಹೆ ಇರುವ ಜಾಗವನ್ನ ಫೈಂಡ್ ಔಟ್ ಮಾಡಿಬಿಟ್ಟು ಅದರ ಪಕ್ಕದಲ್ಲೇನೆ ಕ್ರಾಶ್ ಮಾಡೋದಿಕ್ಕಾಗಿ ಐಡಿಯಾವನ್ನ ಕೊಡ್ತಾನೆ. ಅಂಡ್ ಅದೇ ರೀತಿಯಾಗಿ ನಮ್ಮ ಟೀಮ್ ನವರು ಕೂಡ ಸೇಫ್ ಆಗಿನೇ ಬಂದು ಲ್ಯಾಂಡ್ ಆಗ್ತಾರೆ. ನಂತರ ಎಲ್ಲರುವೆ ಸೇಫ್ಟಿ ಶೂಟು ಮಾಸ್ಕು ಎಲ್ಲವನ್ನುವೆ ಹಾಕೊಂಡು ಆ ಡಿವೈಸ್ ಅನ್ನ ಎತ್ಕೊಂಡು ಆ ಗುಹೆಯ ಒಳಗಡೆಗೆನೆ ಬರ್ತಾರೆ. ಇದಕ್ಕಿಂತ ಒಳ್ಳೆಯ ಜಾಗ ಎಲ್ಲುವೆ ಸಿಗೋದಿಲ್ಲ ಅನ್ಸುತ್ತೆ. ಈ ಗುಹೆಯಲ್ಲಿನೇ ನಮ್ಮ ಡಿವೈಸ್ ಅನ್ನ ಲಾಂಚ್ ಮಾಡೋಣ ಅನ್ನೋದಾಗಿ ಡಿಸೈಡ್ ಅನ್ನ ಮಾಡಿಬಿಟ್ಟು ಆ ಡಿವೈಸ್ ಅನ್ನ ಎತ್ಕೊಂಡು ಗುಹೆಯ ಒಳಗಡೆಗೆನೆ ಬರ್ತಾರೆ. ನೆಕ್ಸ್ಟ್ ನಮಗೆ ಮೇನ್ ಶಿಪ್ಪಿನಲ್ಲಿ ಇರ್ತಾ ಇರುವ ನಮ್ಮ ರಿಚರ್ಡ್ ಅನ್ನ ತೋರಿಸ್ತಾರೆ. ಇವಾಗ ಅವನು ಒಂಟಿಯಾಗಿ ತಾನೇ ಇರ್ತಾ ಇದ್ದಾನೆ. ಪೀಟರ್ ಆಲ್ರೆಡಿ ತೀರಿ ಹೋಗಿರ್ತಾ ಇರೋದ್ರಿಂದ ಅವನು ಹೇಗೆ ತೀರೋದ ಅನ್ನೋದನ್ನ ಚೆಕ್ ಮಾಡೋಣ ಅನ್ನೋದಾಗಿ ಇಂಜಿನ್ ಡಿಪಾರ್ಟ್ಮೆಂಟ್ ನ ಒಳಗಡೆ ಬಂದು ನೋಡ್ಬೇಕಾದ್ರೆ ಜಲ್ಲಿ ಜಲ್ಲಿಯಾಗಿ ಲಿಕ್ವಿಡ್ ಎಲ್ಲ ಬಿದ್ದಿರ್ತಾ ಇದೆ. ಛೀ, ಏನಿದು ಈ ರೀತಿ ಎಲ್ಲ ಇರ್ತಾ ಇದೆಯಾ ಅನ್ನೋದಾಗಿ ಫೀಲ್ ಅನ್ನ ಮಾಡ್ತಾನೆ. ಈ ಕಡೆ ನಮ್ಮ ಟೀಮಿನವರು ಆ ಜೆಮಿನಿ ಅನ್ನುವ ಡಿವೈಸ್ ಅನ್ನ ಸೆಟ್ ಮಾಡಿಬಿಟ್ಟು ಎಲ್ಲಾ ಕೋಡಿಂಗ್ ಗಳನ್ನು ಎಂಟರ್ ಅನ್ನ ಮಾಡಿಬಿಟ್ಟು ಕೊನೆಗುವೆ ಅದನ್ನ ಲಾಂಚ್ ಅನ್ನ ಮಾಡಿಬಿಡ್ತಾರೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ನಮ್ಮ ರಿಚರ್ಡ್ ನಮ್ಮ ಹೀರೋವಿಗೆ ಒಂದು ವಿಷಯವನ್ನ ಹೇಳ್ತಾನೆ. ಈ ಕೂಡ್ಲೆ ನಿಮ್ಮ ಸ್ಪೇಸ್ ಶಟಲ್ಗೆ ವಾಪಸ್ ಬನ್ನಿ, ನಿಮಗಾಗಿ ಒಂದು ವಿಡಿಯೋ ಫುಟೇಜ್ ಅನ್ನು ಕಳುಹಿಸಿರ್ತಾ ಇದ್ದೀನಿ, ಆದಷ್ಟು ಬೇಗ ಅದನ್ನ ನೋಡಿ ಅನ್ನೋದಾಗಿ ಹೇಳ್ಬೇಕಾದ್ರೆ ಅದೇ ರೀತಿಯಾಗಿ ನಮ್ಮ ಟೀಮ್ನವರು ಕೂಡ ವಾಪಸ್ ಅವರ ಸ್ಪೇಸ್ ಶಟಲ್ಗೆನೆ ಬಂದು ಬಿಟ್ಟು ಏನಿರಬಹುದು ಅನ್ನೋದಾಗಿ ನೋಡ್ತಾರೆ. ನಮ್ಮ ಪೀಟರು ಸಾಯುವ ಮುಂಚೆ ಇಂಜಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾ ಇರುವ ಎಲ್ಲಾ ಕ್ಯಾಮ್ರಾಗಳನ್ನು ಆಫ್ ಅನ್ನ ಮಾಡಿಬಿಟ್ಟು ಅವನು ಮಾತ್ರ ಒಂದು ಚಿಕ್ಕ ಕ್ಯಾಮ್ರಾವನ್ನು ಆನ್ ಮಾಡ್ಕೊಂಡಿರ್ತಾ ಇದ್ದಾನೆ. ನಾನು ತಪ್ಪನ್ನ ಮಾಡಿಲ್ಲ ಅಂದ್ರೂ ನೀವು ನಂಬ್ತಾ ಇಲ್ಲ ಅಲ್ವಾ, ಬನ್ನಿ ಲೈವ್ ಆಗಿ ನಿಮಗೆ ಎಲ್ಲವನ್ನ ತೋರಿಸ್ತೀನಿ ಅನ್ನೋದಾಗಿ ಅವನು ಯಾವ ಕೋಡಿಂಗ್ ಗಳನ್ನ ಎಂಟರ್ ಮಾಡಿರ್ತಾ ಇದ್ನೋ ಅದನ್ನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡೋದಿಕ್ಕಾಗಿ ಬಂದಿರ್ತಾ ಇದ್ದಾನೆ. ಬಟ್ ಆದ್ರೆ ಇದೇ ಸಮಯದಲ್ಲಿ ಯಾವುದೋ ಒಂದು ಅಮಾನುಷವಾದ ಶಕ್ತಿ ಇವನ ಹತ್ರಕ್ಕೆ ಬಂದಿರ್ತಾ ಇದೆ. ಅಂಡ್ ಇದನ್ನು ನೋಡುವ ನಮ್ಮ ಪೀಟರು ಹೆದರಿ ಗಾಬರಿಯಾಗಿ ಅಲ್ಲಿಂದ ಓಡೋದಿಕ್ಕಾಗಿ ನೋಡಿರ್ತಾ ಇದ್ದಾನೆ. ಬಟ್ ಆದ್ರೆ ಅಲ್ಲಿ ಬಂದಿರ್ತಾ ಇರುವ ವಿಚಿತ್ರವಾದ ಕ್ರಿಯೇಚರು ನಮ್ಮ ಪೀಟರ್ನ ಮೇಲೆ ದಾಳಿಯನ್ನ ಮಾಡಿ ಅವನ ಖಾತೆಯನ್ನೇ ಮುಗಿಸಿ ಬಿಟ್ಟಿರ್ತಾ ಇದೆ. ಅಂಡ್ ಈ ಎಲ್ಲಾ ವಿಷಯಗಳುವೆ ನಮ್ಮ ಪೀಟರ್ ಹಿಡಿದಿರ್ತಾ ಇರೋ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರ್ತಾ ಇದೆ. ಅಷ್ಟೇ, ಇದನ್ನೆಲ್ಲ ನೋಡುವ ನಮ್ಮ ಪೂರ್ತಿಯಾದ ಟೀಮು ಗಾಬರಿಯಾಗಿ ಬಿಟ್ಟು ಮೇನ್ ಶಿಪ್ಪಿನಲ್ಲಿ ಇರ್ತಾ ಇರುವ ನಮ್ಮ ರಿಚರ್ಡ್ಗೆ, ಹಾಗಿದ್ರೆ ಆ ಕ್ರಿಯೇಚರು ನಿನ್ನ ಹತ್ರವಾಗಿನೇ ಇರುತ್ತೆ, ಸೊ ನೀನು ತುಂಬಾನೇ ಕೇರ್ಫುಲ್ ಆಗಿ ಇರು ಅನ್ನೋದಾಗಿ ಹೇಳ್ತಾರೆ. ಬಟ್ ಆದ್ರೆ ಇವಾಗ ನಮ್ಮ ರಿಚರ್ಡ್ ಅಂತ ವಿಷಯವನ್ನ ಹೇಳ್ತಾನೆ ಅಂದ್ರೆ ಆ ಕ್ರಿಯೇಚರು ನಮ್ಮ ಮೇನ್ ಶಿಪ್ಪಿನಲ್ಲಿ ಇದ್ದಿರ್ತಾ ಇಲ್ಲ, ಬದಲಾಗಿ ಆ ಡಿವೈಸ್ ಅನ್ನ ಫಾಲೋವನ್ನ ಮಾಡ್ಕೊಂಡು ನಿಮ್ಮ ಜೊತೆಯಾಗಿನೇ ಬಂದಿರ್ತಾ ಇದೆ ಅನ್ನೋದಾಗಿ ಹೇಳ್ತಾನೆ. ಈ ವಿಷಯವನ್ನ ಕೇಳಿ ಎಲ್ಲರೂ ಟೆನ್ಷನ್ ಆಗಿ ಇರ್ತಾ ಇರ್ಬೇಕಾದ್ರೆ ಇವಾಗ ತಾನೇ ಒಂದು ಡಿವೈಸ್ ಅನ್ನ ಲಾಂಚ್ ಮಾಡಿ ಬಂದಿರ್ತಾ ಇದ್ರು ಅಲ್ವಾ, ಅದ್ರ ಸೆಟ್ಟಿಂಗ್ಗಳು ಬದಲಾಗಿ ಬಿಟ್ಟು ಹಾಳಾಗಿ ಬಿಟ್ಟಿರ್ತಾ ಇದೆ. ಅಷ್ಟೇ, ಇದನ್ನ ನೋಡುವ ನಮ್ಮ ಹೀರೋ ಆದಷ್ಟು ಬೇಗ ಅಲ್ಲಿಗೆ ಹೋಗಿ ಸೆಟ್ಟಿಂಗ್ ಗಳನ್ನ ಚೇಂಜ್ ಮಾಡ್ಬೇಕು, ಸೊ ಬೇಗ ಬೇಗ ಬನ್ನಿ ಅನ್ನೋದಾಗಿ ಕರಿಬೇಕಾದ್ರೆ ನಮ್ಮ ಟೀಮಿನಲ್ಲಿ ಇರ್ತಾ ಇರುವ ರಾಯಲ್ ಅನ್ನುವ ಸೋಲ್ಜರ್ ಇವನ ಜೊತೆಯಾಗಿ ಯಾರುವೇ ಹೋಗ್ಲೇಬೇಡಿ, ಏನಕ್ಕಾಗಿ ಅಂದ್ರೆ ಈ ನಮ್ಮ ಕ್ಯಾಪ್ಟನ್ ಆ ಡಿವೈಸ್ ನ ಬಗ್ಗೆ ತುಂಬಾನೇ ವಿಷಯಗಳನ್ನ ಮುಚ್ಚಿಟ್ಟಿರ್ತಾ ಇದ್ದಾನೆ, ನೀವೇನೆ ನೋಡಿ ಅನ್ನೋದಾಗಿ ಒಂದು ವಿಡಿಯೋವನ್ನ ಪ್ಲೇ ಮಾಡ್ತಾನೆ. ಅದೇ ನಮ್ಮ ಹೀರೋ ಜಿಮಿನಿ ಎನ್ನುವ ಡಿವೈಸ್ ನ ಬಗ್ಗೆ ರಿಸರ್ಚ್ ಅನ್ನ ಮಾಡ್ಬೇಕಾದ್ರೆ ಅದರಿಂದ ಒಂದು ಎನರ್ಜಿ ರಿಲೀಸ್ ಆಗಿ ಬಿಟ್ಟು ಮನುಷ್ಯನ ಹಾಗೆ ಫಾರ್ಮೇಟ್ ಆಗ್ತಾ ಇತ್ತು ಅಲ್ವಾ, ಅದನ್ನೇ ಇವಾಗ ಪ್ಲೇ ಅನ್ನ ಮಾಡಿ ತೋರಿಸ್ತಾನೆ. ಅಷ್ಟೇ, ಇದನ್ನ ನೋಡುವ ಎಲ್ಲರುವೆ ಹಾಗಿದ್ರೆ ನೀವು ನಮಗೆ ಮೋಸವನ್ನ ಮಾಡ್ತಾ ಇದ್ದೀರಾ, ಅಥವಾ ನಮ್ಮ ಸುತ್ತಮುತ್ತಲೂ ಒಂದು ಕ್ರಿಯೇಚರ್ ಇದ್ದಿರ್ತಾ ಇದೆ ಅಲ್ವಾ, ಅದ್ರ ಜೊತೆ ಏನಾದ್ರೂ ಕೊಲೆಬ್ ಆಗಿರ್ತಾ ಇದೀರಾ ಅನ್ನೋದಾಗಿ ತಡೀತಾರೆ. ಸೊ ನಮ್ಮ ಟೀಮು ಪೂರ್ತಿಯಾಗಿನೇ ನಮ್ಮ ಹೀರೋವಿನ ಆಪೋಸಿಟ್ ಆಗಿ ನಿಂತು ಬಿಟ್ಟಿರ್ತಾ ಇದೆ. ಅಂಡ್ ಇವಾಗ ನಮ್ಮ ಹೀರೋವಿನ ಒಂದು ಫ್ಲಾಶ್ ಬ್ಯಾಕ್ ಅನ್ನ ತೋರಿಸ್ತಾರೆ. ನಮ್ಮ ಟೀಮ್ ನಲ್ಲಿ ಡೇವಿಡ್ ಅನ್ನುವ ಒಬ್ಬ ಮೆಂಬರ್ ಇರ್ತಾ ಇದ್ದಾನೆ ಅಲ್ವಾ, ಈ ಮಿಷಿನ್ಗೆ ಬರೋದಿಕ್ಕುವೆ ಮುಂಚೆ ನಮ್ಮ ಹೀರೋ ಡೇವಿಡ್ ಬರೋದು ಬೇಡ ಅನ್ನೋದಾಗಿ ಹೇಳಿಬಿಟ್ಟಿರ್ತಾ ಇದ್ದಾನೆ. ಏನಕ್ಕಾಗಿ ಅಂದ್ರೆ ಸ್ವಲ್ಪ ದಿನಗಳ ಮುಂಚೆನೆ ಅವನ ಡಾಟರು ತೀರಿ ಹೋಗಿ ಬಿಟ್ಟಿರ್ತಾ ಇದ್ದಾಳೆ. ಸೊ ಅವನ ಮಾನಸಿಕ ಆರೋಗ್ಯ ಸರಿ ಇಲ್ದೇ ಇರೋದ್ರಿಂದ ನೀನು ಬರೋದು ಬೇಡ ಅನ್ನೋದಾಗಿ ಹೇಳಿರ್ತಾ ಇದ್ದಾನೆ. ಆದ್ರೆ ಡೇವಿಡ್ ಆ ರೀತಿಯೆಲ್ಲ ಹೇಳೋದಿಕ್ಕೆ ಹೋಗ್ಬೇಡಿ, ನಿಮಗೆ ಆ ಮಿಷಿನ್ ಅಲ್ಲಿ ಯಾವ ಹೆಲ್ಪ್ ಬೇಕಿದ್ರುವೆ ನಾನು ಅದನ್ನ ಮಾಡಿಕೊಡ್ತೀನಿ, ಈ ಮಿಷಿನ್ಗೆ ನನ್ನನ್ನು ಕೂಡ ಸೇರಿಸ್ಕೊಳ್ಳಿ ಅನ್ನೋದಾಗಿ ರಿಕ್ವೆಸ್ಟ್ ಅನ್ನ ಕೇಳಿಕೊಂಡಿರ್ತಾ ಇದ್ದಾನೆ. ಅಂಡ್ ಇವಾಗ ಪ್ರೆಸೆಂಟ್ ನಲ್ಲಿ ನಮ್ಮ ಟೋಟಲ್ ಆದ ಟೀಮು ನಮ್ಮ ಹೀರೋವಿನ ಆಪೋಸಿಟ್ ಆಗಿ ನಿಂತಿರ್ತಾ ಇದೆ ಅಲ್ವಾ. ಸೊ ನಮ್ಮ ಹೀರೋ ಡೈರೆಕ್ಟ್ ಆಗಿ ಆ ಡೇವಿಡ್ ನ ಹತ್ತಿರಕ್ಕೆನೆ ಬರ್ತಾನೆ. ಅವತ್ತು ಖಂಡಿತ ಹೆಲ್ಪ್ ಅನ್ನ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಸೊ ಈ ಮಿಷಿನ್ ಅನ್ನ ಕಂಪ್ಲೀಟ್ ಮಾಡೋದಿಕ್ಕೆ ನಿನ್ನ ಹೆಲ್ಪ್ ಬೇಕು ಅನ್ನೋದಾಗಿ ನಮ್ಮ ಹೀರೋ ಕೇಳ್ತಾನೆ. ಅದೇ ರೀತಿಯಾಗಿ ಡೇವಿಡ್ ಕೂಡ ಹೆಲ್ಪ್ ಅನ್ನ ಮಾಡೋದಿಕ್ಕಾಗಿ ಅಗ್ರಿಯನ್ನ ಮಾಡಿಕೊಳ್ತಾನೆ. ನೆಕ್ಸ್ಟ್ ಯಾರಿಗುವೆ ಹೇಳ್ದಿರಾ ನಮ್ಮ ಹೀರೋ ಮತ್ತೆ ಆ ಡೇವಿಡ್ ಇಬ್ಬರುವೆ ಸೇರಿಬಿಟ್ಟು ಆ ಡಿವೈಸ್ ನ ಸೆಟ್ಟಿಂಗ್ ಅನ್ನ ಮತ್ತೆ ಚೇಂಜ್ ಮಾಡೋದಿಕ್ಕಾಗಿ ಆ ಗುಹೆಯ ಒಳಗಡೆಗೆನೆ ಬರ್ತಾರೆ. ನಂತರ ನಮ್ಮ ಹೀರೋ ಆ ಸೆಟ್ಟಿಂಗ್ ಗಳನ್ನ ಚೇಂಜ್ ಮಾಡ್ತಾ ಇರ್ಬೇಕಾದ್ರೆ ಇವರನ್ನ ಫಾಲೋವನ್ನ ಮಾಡಿ ಒಂದು ಕ್ರಿಯೇಚರ್ ಬಂದಿರ್ತಾ ಇತ್ತು ಅಲ್ವಾ, ಇವಾಗ ಆ ಕ್ರಿಯೇಚರು ಇದೇ ಜಾಗಕ್ಕೆನೆ ತುಂಬಾನೇ ಭಯಂಕರವಾದ ವೇಗದಲ್ಲಿ ಬರ್ತಾ ಇದೆ. ಅಷ್ಟೇ ಇದನ್ನ ನೋಡುವ ನಮ್ಮ ಡೇವಿಡ್ ಯಾವ್ದೋ ಒಂದು ಅಮಾನುಷವಾದ ಶಕ್ತಿ ನಮ್ಮನ್ನ ಫಾಲೋ ಮಾಡಿ ಬರ್ತಾ ಇದೆ, ಸೊ ವಾಪಸ್ ನಾವು ನಮ್ಮ ಶಿಪ್ಪಿಗೆ ಹೋಗ್ಬೇಕು ಬಾ ಅನ್ನೋದಾಗಿ ನಮ್ಮ ಹೀರೋವನ್ನ ಕರಿಬೇಕಾದ್ರೆ ಏನೇ ಆದ್ರೂ ನಾನು ಇದರ ಸೆಟ್ಟಿಂಗ್ ಗಳನ್ನ ಚೇಂಜ್ ಮಾಡ್ದಿರಾ ಬರೋದೇ ಇಲ್ಲ ಅನ್ನೋದಾಗಿ ಅದನ್ನ ಚೇಂಜ್ ಮಾಡೋದಿಕ್ಕಾಗಿನೇ ನಿಂತಿರ್ತಾ ಇದ್ದಾನೆ. ಬಟ್ ಆದ್ರೆ ನಮ್ಮ ಡೇವಿಡ್ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಗನ್ನನ್ನ ತಗೊಂಡು ಆ ಡಿವೈಸ್ಗೆನೆ ಶೂಟ್ ಅನ್ನ ಮಾಡಿ ಬಿಡ್ತಾನೆ. ಅಷ್ಟೇ ಇದನ್ನೆಲ್ಲ ನೋಡುವ ನಮ್ಮ ಹೀರೋ ಇನ್ನವೇ ಕೋಪವನ್ನ ಮಾಡ್ಕೊಂಡು ಅವನು ಕೂಡ ಗನ್ನನ್ನ ತಗೊಂಡು ನಮ್ಮ ಡೇವಿಡ್ಗೆ ಪಾಯಿಂಟ್ ಅನ್ನ ಮಾಡ್ತಾನೆ. ಇನ್ನೊಂದು ಸಲ ಈ ಡಿವೈಸ್ ನ ವಿಷಯಕ್ಕೆ ಏನಾದ್ರೂ ಬಂದ್ರೆ ನಿನ್ನ ಜೀವ ಸಮೇತ ಉಳಿಸೋದೇ ಇಲ್ಲ, ನಿನ್ನ ಪ್ರಾಣದ ಮೇಲೆ ಆಸೆ ಇದ್ರೆ ನೀನೇನೆ ಹೋಗು, ನನ್ನನ್ನ ನನ್ನ ಕೆಲಸವನ್ನ ಮಾಡೋದಿಕ್ಕೆ ಬಿಡು ಅನ್ನೋದಾಗಿ ಹೇಳ್ತಾನೆ. ಆದ್ರೆ ಇಷ್ಟು ಹೊತ್ತಿಗೆ ಆ ಕ್ರಿಯೇಚರು ಇವರ ಹತ್ರಕ್ಕಾಗಿ ಬಂದು ಬಿಟ್ಟಿರ್ತಾ ಇದೆ. ಸೊ ಬೇರೆ ದಾರಿ ಇಲ್ಲದೆ ಇಬ್ಬರವೇ ಅಲ್ಲಿಂದ ತಪ್ಪಿಸಿಕೊಂಡು ವಾಪಸ್ಸು ಇಬ್ಬರ ಸ್ಪೇಸ್ ಶಿಪ್ ಗೆನೆ ಓಡಿ ಬರ್ಬೇಕಾಗುತ್ತೆ. ಆ ರೀತಿ ಓಡಿ ಸ್ಪೇಸ್ ಶಿಪ್ ನ ಒಳಗಡೆಗೆ ಬರ್ಬೇಕಾದ್ರೆ ನಮ್ಮ ಸೋಲ್ಜರ್ ಆಗಿರುವ ರಾಯ್ ಅನ್ನು ಎದುರುಗಡೆನೆ ನಿಂತಿರ್ತಾ ಇದ್ದಾನೆ. ನಿಮ್ಗೆ ಎಷ್ಟು ಸಲ ಹೇಳಿದ್ರುವೆ ಬುದ್ಧಿನೇ ಇರ್ತಾ ಇಲ್ಲ ಅಲ್ವಾ, ಇವಾಗ ನೋಡಿ ನಿಮ್ಮಿಂದ ಕ್ರಿಯೇಚರು ನಮ್ಮ ಸ್ಪೇಸ್ ಶಿಪ್ ನ ಹತ್ತಿರಕ್ಕೂ ಕೂಡ ಬಂದು ಬಿಡ್ತು ಅನ್ನೋದಾಗಿ ಹೇಳ್ತಾನೆ. ಇನ್ನೊಂದ್ ಕಡೆ ನಮ್ಮ ಲಿಯಾನ ಮಲಗಿ ನಿದ್ರೆಯನ್ನ ಮಾಡ್ತಾ ಇದ್ದಾಳೆ. ಬಟ್ ಆದ್ರೆ ಸಡನ್ ಆಗಿ ಜೋರಾಗಿನೇ ಅಲಾರಂ ಎಲ್ಲ ಬಡ್ಕೊಂಡು ಬಿಡ್ತಾ ಇದೆ. ಏನಿರ್ಬಹುದು ಅಂತ ಎಚ್ಚರಿಯಾಗಿ ನೋಡೋದಿಕ್ಕಾಗಿ ಬರ್ತಾಳೆ. ಅಂಡ್ ಅದೇ ರೀತಿಯಾಗಿ ನೋಡಿ ಬರ್ತಾ ಇರ್ಬೇಕಾದ್ರೆ ಆ ಜಲ್ಲಿ ಜಲ್ಲಿಯಾದ ಲಿಕ್ವಿಡ್ ಕಾಣಿಸಿಕೊಳ್ತಾ ಇದೆ. ಸೊ ಏನಿದು ಅಂತ ಟೆನ್ಷನ್ಗೆ ಒಳಗಾಗ್ಬೇಕಾದ್ರೆ ಇದೇ ಟೈಮಿಗೆ ಆ ಕ್ರಿಯೇಚರ್ ಕೂಡ ಇಲ್ಲಿಗೆನೆ ಬಂದು ಬಿಡ್ತಾ ಇದೆ ಅನ್ಸುತ್ತೆ. ಸೊ ಇವರ ಟೀಮ್ ನಲ್ಲಿ ಇರ್ತಾ ಇರುವ ಮತ್ತೊಬ್ಬ ಮೆಂಬರು ನಮ್ಮ ಲಿಯಾನ ಅವಳನ್ನ ಎಳೆದು ಒಂದು ಜಾಗದಲ್ಲಿ ಬಚ್ಚಿಡ್ತಾನೆ. ಇದೇ ರೀತಿಯಾಗಿ ನಮ್ಮ ಟೀಮ್ ನ ಮೆಂಬರು ಮತ್ತೆ ಲಿಯಾನ ಇಬ್ಬರುವೆ ಒಂದು ಲ್ಯಾಬಿನ ಒಳಗಡೆಗಾಗಿ ಬರ್ತಾರೆ. ಆ ರೀತಿ ಬರ್ಬೇಕಾದ್ರೇನೆ ಗೊತ್ತಾಗುತ್ತೆ ಆ ಕ್ರಿಯೇಚರು ಈ ಲ್ಯಾಬ್ ನ ಒಳಗಡೆಗೆನೆ ಬಂದು ಬಿಟ್ಟಿರ್ತಾ ಇದೆ ಅಂತ. ಸೊ ನಮ್ಮ ಟೀಮ್ ನ ಮೆಂಬರು ಏನನ್ನ ಮಾಡ್ತಾನೆ ಅಂದ್ರೆ ನಮ್ಮ ಲಿಯಾನ ಅವಳನ್ನ ಆ ಲ್ಯಾಬಿನಿಂದಾನೆ ಆಚೆಗೆ ತಳ್ಳಿಬಿಟ್ಟು ಡೋರನ್ನ ಕ್ಲೋಸ್ ಮಾಡಿ ಬಿಡ್ತಾನೆ. ಅಂದ್ರೆ ಅವನ ಪ್ರಾಣವನ್ನ ತ್ಯಾಗವನ್ನ ಮಾಡಿಬಿಟ್ಟು ನಮ್ಮ ಲಿಯಾನ ಅವಳನ್ನ ಕಾಪಾಡಿ ಬಿಡ್ತಾನೆ. ಅಷ್ಟೇ ನಮ್ಮ ಲಿಯಾನ ಹೆದರಿ ಗಾಬರಿಯಾಗಿ ಬಿಟ್ಟು ನಮ್ಮ ಮಿಕ್ಕ ಟೀಮ್ ನ ಹತ್ತಿರಕ್ಕನೆ ಓಡಿ ಬಂದು ಈ ಸ್ಪೇಸ್ ಶಿಪ್ ಗೆ ಆ ಕ್ರಿಯೇಚರ್ ಬಂದು ಬಿಟ್ಟಿರ್ತಾ ಇದೆಯಾ ಅನ್ನೋದಾಗಿ ಹೇಳ್ತಾಳೆ. ಅಷ್ಟೇ ಇದನ್ನ ಕೇಳುವ ನಮ್ಮ ರಾಯನು, ಲೋ ಇದೆಲ್ಲ ಆಗಿರ್ತಾ ಇರೋದು ನಿನ್ನಿಂದಾನೇ ಕಣೋ, ನಾವು ಎಷ್ಟೇ ಬೇಡ ಅಂದ್ರುವೆ ನಮ್ಮ ಮಾತನ್ನ ಕೇಳಲೇ ಇಲ್ಲ ಅಲ್ವಾ, ಇವಾಗ ಎಲ್ಲರ ಪ್ರಾಣವನ್ನುವೆ ತೆಗಿತಾ ಇದೆಯಾ ನೋಡು ಅನ್ನೋದಾಗಿ ಬೈತಾನೆ. ಸರಿ ಓಕೆ, ಮುಂದೆ ಏನನ್ನ ಮಾಡ್ಬೇಕು ಅನ್ನೋದನ್ನ ನೋಡೋಣ ಅಂತ ಎಲ್ಲರವೇ ಯೋಚನೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಆ ಏಲಿಯನ್ ಸ್ಪೇಸ್ ಶಿಪ್ ನ ಒಳಗಡೆಗೆ ಬರೋದಿಕ್ಕಾಗಿ ಸ್ಪೇಸ್ ಶಿಪ್ ನ ಹಿಂದಿನ ಭಾಗದ ಒಂದು ಇಂಜಿನ್ ಅನ್ನ ಡ್ಯಾಮೇಜ್ ಮಾಡಿರ್ತಾ ಇದೆ. ಅದು ಹೇಗೆ ಇರ್ತಾ ಇದೆ ಅಂತ ನೋಡೋಣ ಅನ್ನೋದಕ್ಕೂ ಕೂಡ ಅಲ್ಲಿನ ಕ್ಯಾಮೆರಾಗಳುವೆ ವರ್ಕ್ ಆಗ್ತಾ ಇಲ್ಲ. ಆ ರೀತಿ ಡ್ಯಾಮೇಜ್ ಅನ್ನ ಮಾಡಿ ಒಳಗಡೆಗೆ ಬಂದಿರ್ತಾ ಇದೆ. ನೆಕ್ಸ್ಟ್ ಮೇನ್ ಶಿಪ್ಪಿನಲ್ಲಿ ಇರುವ ನಮ್ಮ ರಿಚರ್ಡ್ ನಾದ್ರೂ ಕಾಂಟ್ಯಾಕ್ಟ್ ಅನ್ನ ಮಾಡೋಣ ಅಂತ ನೋಡ್ಬೇಕಾದ್ರೆ ಅವನ ಜೊತೆಗೂ ಕೂಡ ಕಾಂಟ್ಯಾಕ್ಟ್ ಕಟ್ ಆಗಿ ಬಿಟ್ಟಿರ್ತಾ ಇದೆ. ನಂತರ ನಮ್ಮ ಹೀರೋ ತುಂಬಾನೇ ಯೋಚನೆಯನ್ನ ಮಾಡಿಬಿಟ್ಟು ನಮ್ಮ ಸ್ಪೇಸ್ ಶಿಪ್ ನ ಒಳಗಡೆ ಸ್ಮೋಕ್ ಅನ್ನ ರಿಲೀಸ್ ಮಾಡೋಣ, ಅದ್ರಿಂದ ಆ ಕ್ರಿಯೇಚರು ಹೊರಗಡೆಗೆ ಹೋಗುತ್ತೆ. ಆ ರೀತಿ ಹೋದ್ಮೇಲೆ ಎಲ್ಲ ಕ್ಯಾಮ್ರಾಗಳನ್ನ ಮತ್ತೆ ರೀಸೆಟ್ ಮಾಡೋಣ ಅನ್ನೋದಾಗಿ ಒಂದು ಪ್ಲಾನ್ ಅನ್ನ ಮಾಡಿಬಿಟ್ಟು ಅದೇ ರೀತಿಯಾಗಿನೇ ಸ್ಮೋಕ್ ಅನ್ನೆಲ್ಲ ರಿಲೀಸ್ ಮಾಡಿಬಿಟ್ಟು ಕ್ಯಾಮ್ರಾಗಳನ್ನೆಲ್ಲ ಮತ್ತೆ ರೀಸೆಟ್ ಅನ್ನ ಮಾಡ್ತಾನೆ ನಮ್ಮ ಹೀರೋ. ಬಟ್ ಆದ್ರೆ ಆ ಕ್ರಿಯೇಚರು ನಮ್ಮ ಹೀರೋವಿನ ಹತ್ತಿರಕ್ಕೆನೆ ಬಂದು ಬಿಡ್ತಾ ಇದೆ. ಸೊ ಇದನ್ನ ನೋಡುವ ನಮ್ಮ ಟೀಮಿನವರು ನಮ್ಮ ಹೀರೋವನ್ನ ವಾಪಸ್ ಕರೀತಾರೆ. ಬಟ್ ಆದ್ರೆ ನಮ್ಮ ಹೀರೋ ಬರ್ತಾನೆ ಇಲ್ಲ. ಒಂದು ಗನ್ನನ್ನ ಹಿಡ್ಕೊಂಡು ಆ ಕ್ರಿಯೇಚರ್ ಅನ್ನ ನಾಶವನ್ನ ಮಾಡೋದಿಕ್ಕಾಗಿ ನೋಡ್ತಾ ಇದ್ದಾನೆ. ಅಷ್ಟೇ ಆ ಕ್ರಿಯೇಚರ್ ನಮ್ಮ ಹೀರೋವಿನ ಮೇಲೆ ಇನ್ನೇನು ದಾಳಿಯನ್ನ ಮಾಡ್ತಾ ಇದೆ ಅನ್ನುವ ಕೊನೆಯ ಕ್ಷಣದಲ್ಲಿ ನಮ್ಮ ಸೋಲ್ಜರ್ ಆಗಿರುವ ರಾಯನ್ನು ಸೂಪರ್ ಆಗಿನೇ ಎಂಟ್ರಿಯನ್ನ ಕೊಟ್ಟು ನಮ್ಮ ಹೀರೋವನ್ನ ಸೇಫ್ ಮಾಡಿ ಒಳಗಡೆಗೆ ಕರ್ಕೊಂಡು ಬರ್ತಾನೆ. ನೆಕ್ಸ್ಟ್ ನಮ್ಮ ಟೀಮಿನವರು ಎಲ್ಲರೂ ಸೇರಿಬಿಟ್ಟು ಇದೊಂದು ನಾರ್ಮಲ್ ಆದ ಕ್ರಿಯೇಚರ್ ಅಲ್ಲ, ಬದಲಾಗಿ ತುಂಬಾನೇ ಇಂಟೆಲಿಜೆಂಟ್ ಆಗಿರುವ ಏಲಿಯನ್. ಸೊ ಅದ್ರಿಂದಾನೇ ನಮ್ಮ ಸ್ಪೇಸ್ ಶಿಪ್ ತುಂಬಾನೇ ವೀಕ್ ಆದ ಪಾಯಿಂಟ್ ಆಗಿರುವ ಬ್ಯಾಕ್ ಸೈಡ್ ನಲ್ಲಿ ಇರ್ತಾ ಇರುವ ಇಂಜಿನ್ ಅನ್ನೇ ಚೂಸ್ ಮಾಡಿಬಿಟ್ಟು ಅದನ್ನ ಡ್ಯಾಮೇಜ್ ಮಾಡಿ ಒಳಗಡೆ ಬಂದಿರ್ತಾ ಇದೆ. ಸೊ ಇವಾಗ ಇದನ್ನ ಸೋಲಿಸ್ಬೇಕು ಅಂದ್ರೆ ನಾವು ಒಟ್ಟಾಗಿ ಕೆಲಸವನ್ನ ಮಾಡ್ಬೇಕು, ಅದ್ರಿಂದ ನಾವೆಲ್ಲರವೇ ಸೇರಿ ಒಂದು ಟ್ರ್ಯಾಪ್ ಅನ್ನ ರಚಿಸ್ಬೇಕು ಅನ್ನೋದಾಗಿ ನಮ್ಮ ಹೀರೋ ಒಂದು ಐಡಿಯಾವನ್ನ ಕೊಟ್ಟು ಬಿಟ್ಟು ಅದೇ ರೀತಿಯಾಗಿ ಎಲ್ಲರವೇ ಸೇರಿ ಬಿಟ್ಟು ಆ ಕ್ರಿಯೇಚರ್ ಅನ್ನ ಹೊರಗಡೆಗೆನೆ ಕರ್ಕೊಂಡು ಬರ್ತಾರೆ. ನಂತರ ನಮ್ಮ ಲಿಯಾನ ಒಂದು ಗನ್ನನ್ನ ತಗೊಂಡು ಆ ಏಲಿಯನ್ಗೆ ಶೂಟ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸ್ಪೇಸ್ ಶಿಪ್ ನಿಂದ ಒಂದು ದೊಡ್ಡ ಗಾತ್ರದ ಫೈಯರ್ ಲಾಂಚ್ ಆಗಿ ಬಿಡ್ತಾ ಇದೆ. ಆ ರೀತಿ ಫೈಯರ್ ಬಂದಿರ್ತಾ ಇರೋದ್ರಿಂದ ನಮ್ಮ ಲಿಯಾನ ಅದ್ರಲ್ಲಿ ಸಿಕ್ಕಾಕೊಂಡು ಅವಳ ಖಾತೆ ಮುಗಿದು ಹೋಗಿ ಬಿಡ್ತಾ ಇದೆ. ಅಷ್ಟೇ ಇದನ್ನ ನೋಡುವ ನಮ್ಮ ಹೀರೋ ಕೋಪವನ್ನ ಮಾಡ್ಕೊಂಡು ಆ ಏಲಿಯನ್ ಅನ್ನ ಧ್ವಂಸವನ್ನ ಮಾಡಿ ಬಿಡ್ತೀನಿ ಅನ್ನೋದಾಗಿ ಬರ್ತಾ ಇದ್ದಾನೆ. ಬಟ್ ಆದ್ರೆ ಆ ಏಲಿಯನ್ ತುಂಬಾನೇ ಪವರ್ಫುಲ್ ಆಗಿರ್ತಾ ಇರೋದ್ರಿಂದ ನಮ್ಮ ಹೀರೋವಿನ ಖಾತೆಯನ್ನ ಮುಗಿಸೋದಿಕ್ಕೆ ಅದುವೇ ಬರ್ತಾ ಇದೆ. ಸೊ ಇದನ್ನ ನೋಡುವ ನಮ್ಮ ಸೋಲ್ಜರು ಲೋ ಅದು ನಿನ್ನ ಖಾತೆಯನ್ನ ಮುಗಿಸಿ ಬಿಡುತ್ತೆ ಬಾರೋ ಅನ್ನೋದಾಗಿ ನಮ್ಮ ಹೀರೋವನ್ನ ಸ್ಪೇಸ್ ಶಿಪ್ ನ ಒಳಗಡೆಗೆ ಹೇಳ್ಕೊಳ್ತಾನೆ. ಬಟ್ ಆದ್ರೆ ಆ ಏಲಿಯನ್ ತನ್ನ ಟೆಂಟಿಕಲ್ ಗಳನ್ನ ಬಿಟ್ಟು ನಮ್ಮ ಹೀರೋವಿನ ಮೇಲೆ ಅಟ್ಯಾಕ್ ಅನ್ನ ಮಾಡೋದಿಕ್ಕೆ ನೋಡ್ತಾ ಇದೆ. ಆದ್ರಿಂದ ಸರಿಯಾದ ಸಮಯಕ್ಕೆ ನಮ್ಮ ಸೋಲ್ಜರು ಆ ಡೋರ್ ಅನ್ನ ಕ್ಲೋಸ್ ಮಾಡಿ ಬಿಡ್ತಾನೆ. ಆ ರೀತಿ ಡೋರ್ ಅನ್ನ ಕ್ಲೋಸ್ ಮಾಡಿರ್ತಾ ಇರೋದ್ರಿಂದ ಆ ಏಲಿಯನ್ ನ ಟೆಂಟಿಕಲ್ ಡೋರ್ಗೆನೆ ತಗ್ಲಕೊಂಡು ಬಿಟ್ಟು ಒಂದು ಚಿಕ್ಕದಾದ ಪೀಸು ಕಟ್ಟಾಗಿ ಸ್ಪೇಸ್ ಶಿಪ್ ನ ಒಳಗಡೆಗೆನೆ ಬೀಳುತ್ತೆ. ಅಂಡ್ ಇವಾಗ ನಮ್ಮ ಹೀರೋ ಅವನ ಫ್ಲಾಶ್ ಬ್ಯಾಕ್ ನಲ್ಲಿ ನಡೆದಿರ್ತಾ ಇರುವ ಒಂದು ಘಟನೆಯನ್ನ ನೆನಪಿಸ್ಕೊಳ್ತಾನೆ. ಇವನ ವೈಫು ಕೂಡ ಸೈಂಟಿಸ್ಟೇ ಅಲ್ವಾ? ಸೊ ಈ ಮಿಷಿನ್ಗೆ ನೀವು ಅಂತರಿಕ್ಷಕ್ಕೆ ಹೋಗೋದು ಬೇಡ, ಇಲ್ಲಿ ಹರಡಿರ್ತಾ ಇರುವ ವೈರಸ್ಗೆ ಹೇಗಾದ್ರೂ ಮಾಡಿ ನಾನು ವ್ಯಾಕ್ಸಿನ್ ಅನ್ನ ಕಂಡು ಹಿಡಿತೀನಿ. ಅಲ್ಲದೆ ಇವಾಗ ನಾನು ಪ್ರೆಗ್ನೆಂಟ್ ಅಲ್ವಾ, ನೀವು ನನ್ನ ಜೊತೆಯಾಗಿ ಇರೋದನ್ನೇ ನಾನು ಬಯಸ್ತೀನಿ ಅನ್ನೋದಾಗಿ ಕೇಳಿಕೊಂಡಿರ್ತಾ ಇದ್ದಾಳೆ. ಬಟ್ ಆದ್ರೆ ನಮ್ಮ ಹೀರೋ ಅದನ್ನ ಒಪ್ಕೊಂಡಿರ್ತಾನೆ ಇಲ್ಲ. ಅದಕ್ಕೆ ಅವನ ವೈಫು ತುಂಬಾನೇ ಕೋಪವನ್ನ ಮಾಡ್ಕೊಂಡು ಯಾವಾಗ್ಲೂ ನಿನ್ಗೆ ಈ ಪ್ರಾಜೆಕ್ಟ್ ನ ಚಿಂತೆಯಾಗಿ ಬಿಟ್ಟಿರ್ತಾ ಇದೆ ಅನ್ನೋದಾಗಿ ನಮ್ಮ ಹೀರೋ ಕೊಟ್ಟಿರ್ತಾ ಇರುವ ಒಂದು ಬ್ರಾಸ್ಲೆಟ್ ಅನ್ನ ತೆಗೆದು ಅವನ ಹತ್ತಿರಕೆನೆ ಬಿಸಾಡಿ ಬಿಡ್ತಾಳೆ. ಈ ಎಲ್ಲಾ ವಿಷಯಗಳನ್ನ ಯೋಚನೆ ಮಾಡ್ಕೊಂಡು ತುಂಬಾನೇ ಬೇಜಾರಾಗಿ ಬಿಟ್ಟು ಇವಾಗ ಅಲ್ಲಿ ಒಂದು ಟೆಂಟಿಕಲ್ ಬಿದ್ದಿರ್ತಾ ಇತ್ತು ಅಲ್ವಾ, ಅದನ್ನ ಎತ್ಕೊಂಡು ಲ್ಯಾಬ್ ನ ಒಳಗಡೆಗೆನೆ ಬರ್ತಾನೆ. ಈ ರೀತಿ ಆ ಏಲಿಯನ್ ಜೊತೆ ಫೈಟ್ ಅನ್ನ ಮಾಡ್ಬೇಕಾದ್ರೆ ನಮ್ಮ ಡೇವಿಡ್ ನ ಶೋಲ್ಡರ್ ಗೆ ಆ ಏಲಿಯನ್ ಅದ್ರ ಟೆಂಟಿಕಲ್ ಇಂದ ಚುಚ್ಚಿ ಬಿಟ್ಟಿರ್ತಾ ಇದೆ. ಸೊ ಅದನ್ನ ಬ್ಯಾಂಡೇಜ್ ಅನ್ನ ಮಾಡಿಬಿಟ್ಟು ಅವನನ್ನುವೇ ಕೂಡ ಲ್ಯಾಬಿನ ಒಳಗಡೆನೆ ಮಡಗಿರ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಹೀರೋ ಆ ಏಲಿಯನ್ ನ ಟೆಂಟಿಕಲ್ ಅನ್ನ ತಂದಿರ್ತಾ ಇದ್ದಾನೆ ಅಲ್ವಾ, ಸೊ ಅದನ್ನ ಚೆಕ್ ಮಾಡಿ ನೋಡ್ಬೇಕಾದ್ರೆ ಗೊತ್ತಾಗ್ಲಿಕ್ಕೆ ಬರುತ್ತೆ ಇದು ತುಂಬಾನೇ ಪವರ್ಫುಲ್ ಆದ ಎನರ್ಜಿಯನ್ನೆಲ್ಲ ಹೊಂದಿರ್ತಾ ಇದೆ. ಅಲ್ಲದೆ ಇದರ ಎನರ್ಜಿಯನ್ನ ಯೂಸ್ ಮಾಡ್ಕೊಂಡು ನಮ್ಮ ಗ್ರಹದಲ್ಲಿ ಬಂದಿರ್ತಾ ಇರುವ ವೈರಸ್ಗೆ ಪವರ್ಫುಲ್ ಆದ ವ್ಯಾಕ್ಸಿನ್ ಅನ್ನ ರೆಡಿ ಮಾಡಬಹುದು ಅನ್ನೋದಾಗಿ ಯೋಚನೆಯನ್ನ ಮಾಡ್ತಾನೆ. ಸರಿ ಓಕೆ, ಈ ಟೆಂಟಿಕಲ್ ಅನ್ನ ಓಪನ್ ಮಾಡೋಣ ಅನ್ನೋದಾಗಿ ಒಂದು ಸ್ಲೈಸ್ ಆಗಿ ಕಟ್ ಮಾಡ್ಬೇಕಾದ್ರೆ ಟೋಟಲ್ ಆಗಿ ಆ ಲ್ಯಾಬಿನಲ್ಲಿ ಇರ್ತಾ ಇರುವ ಎಲ್ಲಾ ಥಿಂಗ್ಸ್ ಗಳುವೆ ಅಲುಗಾಡ್ತಾ ಇದಾವೆ. ಅಂಡ್ ಇವಾಗ ಕೊಡ್ತಾರೆ ನೋಡಿ ಒಂದು ಟ್ವಿಸ್ಟ್ ಅನ್ನ. ನೆಕ್ಸ್ಟ್ ಇಲ್ಲಿಗೆ ನಮ್ಮ ಸೋಲ್ಜರ್ ಆಗಿರುವ ರಾಯನ್ ಬಂದು ಬಿಟ್ಟು ನಾವು ತಂದಿರ್ತಾ ಇರುವ ಜೆಮಿನಿ ಡಿವೈಸ್ ಗೆ ಇಲ್ಲಿ ಇರ್ತಾ ಇರುವ ಏಲಿಯನ್ ಕನೆಕ್ಟ್ ಆಗಿ ಬಿಟ್ಟಿರ್ತಾ ಇದೆ. ಸೊ ಇವಾಗ ಈ ಏಲಿಯನ್ ಅನ್ನುವೆ ನಾಶವನ್ನ ಮಾಡ್ಬೇಕು ಅಂದ್ರೆ ನಾವು ತಂದಿರ್ತಾ ಇರುವ ಡಿವೈಸ್ ಅನ್ನು ಕೂಡ ನಾಶವನ್ನ ಮಾಡ್ಬೇಕು. ಸೊ ಅದಕ್ಕಾಗಿ ನಾನು ಬಾಂಬ್ ಗಳನ್ನ ಫಿಕ್ಸ್ ಮಾಡ್ತೀನಿ ಅನ್ನೋದಾಗಿ ನಮ್ಮ ಹೀರೋವಿನ ಹತ್ರವಾಗಿ ಎಲ್ಲ ವಿಷಯಗಳನ್ನ ಹೇಳಿಬಿಟ್ಟು ನಮ್ಮ ಹೀರೋ ಅದನ್ನ ತಡಿಬಾರ್ದು ಅನ್ನೋದಾಗಿ ಅವನು ಲ್ಯಾಬಿನ ಒಳಗಡೆ ಇರ್ತಾ ಇದ್ದಾನೆ ಅಲ್ವಾ, ಸೊ ಲ್ಯಾಬಿನ ಡೋರ್ ಅನ್ನ ಲಾಕ್ ಮಾಡಿಬಿಟ್ಟು ನಮ್ಮ ಸೋಲ್ಜರು ಆ ಡಿವೈಸ್ ಅನ್ನ ನಾಶವನ್ನ ಮಾಡೋದಿಕ್ಕಾಗೇನೆ ಹೊರಡ್ತಾನೆ. ನಮ್ಮ ಹೀರೋ ಇವಾಗ ಏನನ್ನ ಮಾಡೋದು ಅಂತ ಯೋಚನೆಯನ್ನ ಮಾಡ್ಕೊಂಡು ಇವಾಗ ಆ ಏಲಿಯನ್ನ ಟೆಂಟಿಕಲ್ ಅನ್ನ ರಿಸರ್ಚ್ ಮಾಡ್ತಾ ಇದ್ದ ಅಲ್ವಾ, ಸೊ ಅದನ್ನ ಎತ್ಕೊಂಡು ನೋಡ್ಬೇಕಾದ್ರೆ ಇವನ ವೈಫಿಗೆ ಒಂದು ಬ್ರಾಸ್ಲೆಟ್ ಅನ್ನ ಕೊಟ್ಟಿರ್ತಾ ಇದ್ದು ಅದನ್ನ ಕೆಳಗಡೆಗೆ ಎಸ್ತಿರ್ತಾ ಇದ್ಲು ಅಲ್ವಾ, ಈ ಟೆಂಟಿಕಲ್ ಕೂಡ ಸೇಮ್ ಅದೇ ಬ್ರಾಸ್ಲೆಟ್ ನ ರೀತಿಯಾಗಿನೇ ಇರ್ತಾ ಇದೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ಮೇನ್ ಶಿಪ್ಪಿನಲ್ಲಿ ಇರ್ತಾ ಇರುವ ನಮ್ಮ ರಿಚರ್ಡ್ ಕೂಡ ಮತ್ತೆ ಕಾಂಟ್ಯಾಕ್ಟ್ ಗೆ ಬರ್ತಾನೆ. ನಂತರ ನಮ್ಮ ಹೀರೋ ಬೇಗ ಬೇಗನೆ 4 ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ಭೂಮಿಯ ಗ್ರಹದ ವಾತಾವರಣ ಹೇಗಿತ್ತು, ಗ್ಯಾಲಕ್ಸಿ ಯಾವ ಸಿಚುವೇಶನ್ ಅಲ್ಲಿ ಇತ್ತು ಅದನ್ನ ಫೈಂಡ್ ಔಟ್ ಮಾಡಿ ನನಗೆ ತಿಳಿಸು ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ರಿಚರ್ಡ್ ಕೂಡ 4 ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ಗ್ಯಾಲಕ್ಸಿ ಮತ್ತೆ ನಮ್ಮ ಗ್ರಹ ಯಾವ ರೀತಿ ಇತ್ತು ಅನ್ನೋದನ್ನ ಹೇಳ್ತಾನೆ. ನೀವಿವಾಗ ಟೆಸಾ ಅನ್ನುವ ಒಂದು ಗ್ರಹದಲ್ಲಿ ಇರ್ತಾ ಇದ್ದೀರಿ ಅಲ್ವಾ, 4 ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ಭೂಮಿ ಗ್ರಹದ ವಾತಾವರಣ ಕೂಡ ಈ ಟೆಸಾ ಗ್ರಹದ ರೀತಿಯಾಗಿನೇ ಇರ್ತಾ ಇತ್ತು ಅನ್ನೋದಾಗಿ ಹೇಳ್ತಾನೆ ನಮ್ಮ ರಿಚರ್ಡ್. ನಂತರ ನಮ್ಮ ಹೀರೋ ಮತ್ತೆ ರಿಚರ್ಡ್ ಇಬ್ಬರುವೆ ತುಂಬಾನೇ ಗಾಬರಿಯಾಗಿ ಟೆನ್ಷನ್ ಆಗಿ ಬಿಡ್ತಾ ಇದ್ದಾರೆ. ಇವರು ಟೆಲಿಪೋರ್ಟ್ ಆಗಿ ಬೇರೆ ಗ್ರಹಕ್ಕೆ ಬಂದು ತಲುಪಬೇಕಾಗಿತ್ತು, ಬಟ್ ಆದ್ರೆ ಇವರು ಟೆಲಿಪೋರ್ಟ್ ಆಗಿ ಬಿಟ್ಟು ಟೈಮ್ ಟ್ರಾವೆಲ್ ಅನ್ನ ಮಾಡಿರ್ತಾ ಇದ್ದಾರೆ. ಅಂದ್ರೆ ಇವರು ಬೇರೆ ಗ್ರಹಕ್ಕೆ ಹೋಗಿರ್ತಾ ಇಲ್ಲ, ಬದಲಾಗಿ ಇವರು 4 ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ಭೂಮಿಯ ಗ್ರಹ ಇದ್ದ ಸ್ಥಿತಿಗೆನೆ ಟೈಮ್ ಟ್ರಾವೆಲ್ ಅನ್ನ ಮಾಡಿ ಬಂದಿರ್ತಾ ಇದ್ದಾರೆ. ಅಂಡ್ ಓಪನಿಂಗ್ ಸೀನ್ ನಲ್ಲಿ ನಮ್ಮ ಹೀರೋ ಎಲ್ಲಾ ಸೈಂಟಿಸ್ಟ್ ಗಳಿಗೂ ಒಂದು ವಿಷಯವನ್ನ ಹೇಳಿರ್ತಾ ಇದ್ದ ಅಲ್ವಾ, ಈ ಜೆಮಿನಿ ಅನ್ನುವ ಡಿವೈಸ್ ಅನ್ನ ಮನುಷ್ಯರು ಮಾಡಿರ್ತಾ ಇಲ್ಲ, 4 ಬಿಲಿಯನ್ ವರ್ಷಗಳ ಹಿಂದೆನೆ ಈ ಡಿವೈಸ್ ಅನ್ನ ಮಾಡಿರ್ತಾ ಇದ್ದಾರೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳಿರ್ತಾ ಇದ್ದ ಅಲ್ವಾ. ಅದೇ ರೀತಿಯಾಗಿ ಆ ಡಿವೈಸ್ ಅನ್ನ ಮಾಡಿರ್ತಾ ಇರೋದು ಮನುಷ್ಯರಲ್ಲ, ಇಷ್ಟು ಹೊತ್ತು ಇವರನ್ನ ಅಟ್ಯಾಕ್ ಅನ್ನ ಮಾಡಿ ಒಂದು ಏಲಿಯನ್ ಟಾರ್ಚರ್ ಅನ್ನ ಕೊಡ್ತಾ ಇತ್ತು ಅಲ್ವಾ, ಈ ಡಿವೈಸ್ ಅದೇ ಏಲಿಯನ್ ಆಗಿರ್ತಾ ಇದೆ. ಇವರು ಅದೇ ಡಿವೈಸ್ ಅನ್ನ ತಗೊಂಡು ವಾಪಸ್ಸು ಟೈಮ್ ಟ್ರಾವೆಲ್ ಅನ್ನ ಮಾಡಿ 4 ಬಿಲಿಯನ್ ವರ್ಷಗಳ ಹಿಂದಕ್ಕೆನೆ ಬಂದು ತಲುಪಿರ್ತಾ ಇದ್ದಾರೆ. ಅಷ್ಟೇ ಈ ಟ್ವಿಸ್ಟ್ ಗಳನ್ನೆಲ್ಲ ತಿಳ್ಕೊಳ್ಳುವ ನಮ್ಮ ಹೀರೋ ಮತ್ತೆ ರಿಚರ್ಡ್ ಟೆನ್ಷನ್ ಆಗಿ ಬಿಡ್ತಾರೆ. ನಂತರ ನಮ್ಮ ಡೇವಿಡ್ಗೆ ಆ ಏಲಿಯನ್ ಚುಚ್ಚಿ ಬಿಟ್ಟಿರ್ತಾ ಇತ್ತು ಅಲ್ವಾ, ಆದ್ರಿಂದ ನಮ್ಮ ಡೇವಿಡ್ ನ ಒಳಗಡೆ ಇರ್ತಾ ಇರುವ ಲಿಕ್ವಿಡ್ ಒಂದು ವಿಚಿತ್ರ ರೋಗದ ಹಾಗೆ ಹರಡೋದಿಕ್ಕೆ ಶುರುವಾಗ್ತಾ ಇದೆ. ನೆಕ್ಸ್ಟ್ ನಮ್ಮ ಹೀರೋ ನಮ್ಮ ಭೂಮಿಯನ್ನ ಉಳ್ಸೋದಿಕ್ಕೆ ಒಂದು ಸೂಪರ್ ಆದ ಪ್ಲಾನ್ ಅನ್ನ ಮಾಡ್ತಾನೆ. ಈ ಏಲಿಯನ್ ನ ಟೆಂಟಿಕಲ್ ಅನ್ನೇ ಅವನ ವೈಫಿಗೆ ಒಂದು ಗಿಫ್ಟ್ ಆಗಿ ಕೊಟ್ಟಿರ್ತಾನೆ ಅಲ್ವಾ. ಸೊ ನಮ್ಮ ಭೂಮಿ ಗ್ರಹದಲ್ಲಿ ಇರ್ತಾ ಇರುವ ವೈರಸ್ ಅನ್ನ ಹೋಗಲಾಡ್ಸೋದಿಕ್ಕೆ, ವ್ಯಾಕ್ಸಿನ್ ಅನ್ನ ಕಂಡುಹಿಡಿಯೋದಿಕ್ಕೆ ಬೇಕಾದ ಫಾರ್ಮುಲಾವನ್ನ ಆ ಬ್ರಾಸ್ಲೆಟ್ ನ ಮೇಲ್ಗಡೆ ಲೇಸರ್ ನಿಂದ ಬರೆಯೋಣ. ಖಂಡಿತ ನನ್ನ ವೈಫು ನನ್ನ ಬಗ್ಗೆ ಯೋಚನೆಯನ್ನ ಮಾಡಿಬಿಟ್ಟು ಅವಳು ಬಿಸಾಕಿರ್ತಾ ಇರುವ ಬ್ರಾಸ್ಲೆಟ್ ಅನ್ನ ಮತ್ತೆ ಎತ್ಕೊಳ್ತಾಳೆ. ಪ್ರೆಸೆಂಟ್ ನಲ್ಲಿ ಆ ಬ್ರಾಸ್ಲೆಟ್ ನ ಮೇಲೆ ಆ ಫಾರ್ಮುಲಾವನ್ನ ಬರ್ದ್ರೆ ಫ್ಯೂಚರ್ ನಲ್ಲೂ ಕೂಡ ಅದು ಖಂಡಿತ ಮೆನ್ಷನ್ ಆಗುತ್ತೆ ಅನ್ನೋದಾಗಿ ಯೋಚನೆಯನ್ನ ಮಾಡಿಬಿಟ್ಟು ವೈರಸ್ ಅನ್ನ ತಡೆಗಟ್ಟುವ ವ್ಯಾಕ್ಸಿನ್ ಅನ್ನ ಅದ್ರ ಮೇಲೆ ಬರೀತಾನೆ. ಇನ್ನೊಂದ್ ಕಡೆ ನಮ್ಮ ರಾಯನ್ ಬೇರೆ ಆ ಡಿವೈಸ್ ಅನ್ನ ಧ್ವಂಸವನ್ನ ಮಾಡೋದಿಕ್ಕೆ ಬಾಂಬ್ ಅನ್ನ ರೆಡಿ ಮಾಡ್ತಾ ಇದ್ದಾನೆ ಅಲ್ವಾ. ಅದ್ರಿಂದ ನಮ್ಮ ರಿಚರ್ಡ್ AI ನ ಕಂಟ್ರೋಲ್ ಅನ್ನ ಯೂಸ್ ಮಾಡ್ಕೊಂಡು ನಮ್ಮ ಹೀರೋ ಇರ್ತಾ ಇರುವ ಲ್ಯಾಬಿನ ಡೋರ್ ಅನ್ನ ಓಪನ್ ಮಾಡಿ ಬಿಡ್ತಾನೆ. ನಂತರ ನಮ್ಮ ಹೀರೋ ಡೈರೆಕ್ಟ್ ಆಗಿ ಅವನ ಹತ್ರಕೆನೆ ಬಂದು ಬಿಟ್ಟು ಎಲ್ಲ ವಿಷಯಗಳನ್ನು ಅರ್ಥವನ್ನ ಮಾಡಿಸೋದಿಕ್ಕಾಗಿ ಟ್ರೈ ಅನ್ನ ಮಾಡ್ತಾನೆ. ಬಟ್ ಆದ್ರೆ ನಮ್ಮ ರಾಯನ್ನು ಒಪ್ಕೊಳ್ಳೋದಿಕ್ಕೆ ರೆಡಿನೇ ಇರ್ತಾ ಇಲ್ಲ. ಸೊ ನಮ್ಮ ಹೀರೋ ಏನನ್ನ ಹೇಳ್ತಾನೆ ಅಂದ್ರೆ, ಸರಿ ಆಯ್ತು, ನಿನ್ನ ಪ್ರಕಾರನೇ ಬ್ಲಾಸ್ಟ್ ಅನ್ನ ಮಾಡೋಣ, ಬಟ್ ಆದ್ರೆ ನಾಶವನ್ನ ಮಾಡ್ಬೇಕಿರ್ತಾ ಇರೋದು ಆ ಏಲಿಯನ್ ಅನ್ನ. ಅದ್ರಿಂದ ಆ ಏಲಿಯನ್ ಅನ್ನ ನಮ್ಮ ಸ್ಪೇಸ್ ಶಿಪ್ ನ ಒಳಗಡೆಗೆನೆ ಕರೆಸಿಬಿಟ್ಟು ಎಲ್ಲ ಕಡೆಗೂ ಬಾಂಬ್ ಗಳನ್ನ ಸೆಟ್ ಮಾಡಿಬಿಟ್ಟು ಆ ನಂತರ ಎಲ್ಲವನ್ನ ಧ್ವಂಸವನ್ನ ಮಾಡೋಣ. ಈ ರೀತಿ ಮಾಡೋದ್ರಿಂದ ಆ ಏಲಿಯನ್ ಹೊರಗಡೆಗೆ ತಪ್ಪಿಸ್ಕೊಳ್ಳೋದಿಕ್ಕೆ ಎಲ್ಲುವೆ ಅವಕಾಶನೇ ಸಿಗೋದಿಲ್ಲ ಅನ್ನೋದಾಗಿ ನಮ್ಮ ಹೀರೋ ಹೇಳ್ಬೇಕಾದ್ರೆ ಅದಕ್ಕೆ ನಮ್ಮ ಸೋಲ್ಜರ್ ಕೂಡ ಅಗ್ರಿಯನ್ನ ಮಾಡಿಕೊಳ್ತಾನೆ. ಬಟ್ ಆದ್ರೆ ಇದೇ ಟೈಮಿಗೆ ಸರಿಯಾಗಿ ನಮ್ಮ ಡೇವಿಡ್ ಒಂದು ಗನ್ನನ್ನ ತಗೊಂಡು ಬಂದು ನಮ್ಮ ಹೀರೋ ಮತ್ತೆ ಸೋಲ್ಜರ್ ಇಬ್ಬರಿಗೂ ಶೂಟ್ ಅನ್ನ ಮಾಡ್ತಾ ಇದ್ದಾನೆ. ಏನಕ್ಕಾಗಿ ಅಂದ್ರೆ ಆ ಏಲಿಯನ್ ನಮ್ಮ ಡೇವಿಡ್ಗೆ ಲಿಕ್ವಿಡ್ ಅನ್ನ ಇಂಜೆಕ್ಟ್ ಮಾಡಿ ಬಿಟ್ಟಿರ್ತಾ ಇದೆ ಅಲ್ವಾ, ಆದ್ರಿಂದ ನಮ್ಮ ಡೇವಿಡ್ ನ ಮೈಂಡ್ ಅನ್ನ ಪೂರ್ತಿಯಾಗಿ ಆ ಏಲಿಯನ್ನೇ ಕಂಟ್ರೋಲ್ ಅನ್ನ ಮಾಡ್ತಾ ಇದೆ. ಅಂಡ್ ಈ ಗ್ಯಾಪಿನಲ್ಲಿ ಆ ಡೇವಿಡ್ ನಮ್ಮ ಸೋಲ್ಜರ್ ಆಗಿರುವ ರಾಯನಿಗೆ ಶೂಟ್ ಅನ್ನ ಮಾಡಿ ಅವನ ಖಾತೆಯನ್ನ ಮುಗಿಸಿ ಬಿಡ್ತಾನೆ. ಇನ್ನೇನು ನಮ್ಮ ಹೀರೋಗುವೆ ಶೂಟ್ ಅನ್ನ ಮಾಡಿ ಬಿಡ್ತಾನೆ ಅನ್ನುವ ಕೊನೆಯ ಕ್ಷಣದಲ್ಲಿ ನಮ್ಮ ಹೀರೋ ತುಂಬಾನೇ ಕಷ್ಟವನ್ನ ಪಟ್ಟು ಅಲ್ಲಿಂದ ಬಚಾವಾಗಿ ಬರ್ತಾನೆ. ನಂತರ ನಮ್ಮ ಹೀರೋ ಕಂಟ್ರೋಲ್ ರೂಮಿಗೆನೆ ಬಂದು ಬಿಟ್ಟು ಅಲ್ಲಿ ಇರ್ತಾ ಇರುವ ಎಲ್ಲ ಡೋರ್ ಗಳನ್ನ ಓಪನ್ ಮಾಡಿ ಬಿಡ್ತಾನೆ. ನಂತರ ಅಲ್ಲಿಗೆ ಆ ಕ್ರಿಯೇಚರ್ ಬರುವ ಹೊತ್ತಿಗೆ ಎಲ್ಲ ಕಡೆಗುವೆ ಟೈಮರ್ ಬಾಂಬ್ ಗಳನ್ನ ಸೆಟ್ ಮಾಡಿ ಮಡುಕ್ತಾನೆ. ನೆಕ್ಸ್ಟ್ ಅದೇ ರೀತಿಯಾಗಿ ಆ ಏಲಿಯನ್ ಕೂಡ ಎಂಟ್ರಿಯನ್ನ ಕೊಡುತ್ತೆ. ಬಟ್ ಆದ್ರೆ ನಮ್ಮ ಹೀರೋ ಕೂಡ ಒಳಗಡೆನೆ ಇರ್ತಾ ಇದ್ದಾನೆ ಅಲ್ವಾ, ಸೊ ಅವನ ಮೇಲೆ ಎರ್ರ ಬಿರಿಯಾಗಿ ಅಟ್ಯಾಕ್ ಅನ್ನ ಮಾಡೋದಿಕ್ಕಾಗಿ ನೋಡುತ್ತೆ. ಇಬ್ಬರ ನಡುವೆನುವೆ ಡಿಬೇಟು ಸೂಪರ್ ಆಗಿನೇ ನಡೆಯುತ್ತೆ. ನಂತರ ಟೈಮರ್ ಮುಗಿದು ಹೋಗುವ ಕ್ಷಣದಲ್ಲಿ ನಮ್ಮ ಹೀರೋ ಆ ಸ್ಪೇಸ್ ಶಿಪ್ ನಿಂದ ಹೊರಗಡೆಗೆ ಬಂದು ಬಿಡ್ತಾನೆ. ಅಷ್ಟೇ ಕೆಲವೇ ಕ್ಷಣಗಳಲ್ಲಿ ಆ ಸ್ಪೇಸ್ ಶಿಪ್ ಟೋಟಲ್ ಆಗಿ ಧ್ವಂಸವಾಗಿ ಬಿಡುತ್ತೆ. ಆದ್ರಿಂದ ಒಳಗಡೆ ಇರುವ ಡೇವಿಡ್ ನ ಕತೆ ಮತ್ತೆ ಆ ಏಲಿಯನ್ ನ ಕತೆನುವೆ ಮುಗಿದು ಹೋಗಿ ಬಿಡುತ್ತೆ. ನೆಕ್ಸ್ಟ್ ನಮ್ಮ ಹೀರೋ ಡೈರೆಕ್ಟ್ ಆಗಿ ಆ ಗುಹೆಯ ಒಳಗಡೆಗೆನೆ ಬಂದು ಬಿಟ್ಟು ಮತ್ತೆ ಆ ಜೆಮಿನಿ ಡಿವೈಸ್ ನ ಸೆಟ್ಟಿಂಗ್ ಗಳನ್ನ ಚೇಂಜ್ ಮಾಡ್ತಾನೆ. ನಂತರ ಆ ಡಿವೈಸ್ ಅನ್ನ ಲಾಂಚ್ ಅನ್ನ ಮಾಡಿಬಿಟ್ಟು ಅದ್ರ ಸಹಾಯದಿಂದ ಆ ಜೆಮಿನಿ ಡಿವೈಸ್ ನ ಮತ್ತೊಂದು ಪಾರ್ಟು ಭೂಮಿಯಲ್ಲಿ ಲಾಂಚ್ ಆಗಿರ್ತಾ ಇದೆ ಅಲ್ವಾ, ಅದಕ್ಕೆ ಹೋಲೋಗ್ರಾಫ್ ನ ಮುಖಾಂತರ ಕಾಂಟ್ಯಾಕ್ಟ್ ಅನ್ನ ಮಾಡ್ತಾನೆ. ನಂತರ ನಮ್ಮ ಹೀರೋ ಮತ್ತೆ ಅವನ ವೈಫು ಇಬ್ಬರುವೆ ಕಾಂಟ್ಯಾಕ್ಟ್ ಆಗಿಬಿಟ್ಟು ಅವರವರ ಲವ್ ಅನ್ನ ಇಬ್ಬರುವೆ ಹೇಳಿಕೊಳ್ತಾರೆ. ನೆಕ್ಸ್ಟ್ ನಮ್ಮ ಹೀರೋ ನಡೆದ ಎಲ್ಲ ವಿಷಯಗಳನ್ನುವೇ ಅವನ ವೈಫಿಗೆ ಹೇಳಿ ಅರ್ಥವನ್ನ ಮಾಡಿಸ್ತಾನೆ. ಆ ನಂತರ ವೈರಸ್ಗೆ ಬೇಕಾದ ವ್ಯಾಕ್ಸಿನ್ ಅನ್ನ ಕಂಡು ಹಿಡಿಯೋದಿಕ್ಕೆ ಒಂದು ಫಾರ್ಮುಲಾವನ್ನು ಕೂಡ ಹೇಳ್ತಾನೆ. ಅಂಡ್ ಇದು ಅವರಿಬ್ಬರ ಕೊನೆಯ ಭೇಟಿಯಾಗಿರ್ತಾ ಇದೆ ಅಲ್ವಾ, ಸೊ ಇಬ್ಬರುವೆ ತುಂಬಾನೇ ಫೀಲ್ ಆಗ್ತಾರೆ. ನಂತರ ಇಬ್ಬರುವೆ ಡಿಸ್ಕನೆಕ್ಟ್ ಆಗ್ತಾರೆ. ಬಟ್ ಆದ್ರೆ ನಮ್ಮ ಹೀರೋ ರಿಯಲ್ ಆಗಿ ಪ್ರೆಸೆಂಟ್ ಟೈಮಿಗೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಆ ಗುಹೆಯ ಒಳಗಡೆನೆ ಸಾವನ್ನಪ್ತಾನೆ. ನಂತರ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ಬಿಟ್ಟು ತುಂಬಾನೇ ವರ್ಷಗಳ ನಂತರಕ್ಕೆ ತೋರಿಸ್ತಾರೆ. ನಮ್ಮ ಹೀರೋ ಒಂದು ವ್ಯಾಕ್ಸಿನ್ ನ ಫಾರ್ಮುಲಾವನ್ನ ಹೇಳಿರ್ತಾ ಇದ್ದ ಅಲ್ವಾ, ಅವನ ವೈಫು ಅದನ್ನ ಯೂಸ್ ಮಾಡಿಬಿಟ್ಟು ಸಂಪೂರ್ಣವಾಗಿ ಆ ವೈರಸ್ ಅನ್ನೇ ನಿರ್ನಾಮವನ್ನ ಮಾಡಿರ್ತಾ ಇದ್ದಾಳೆ. ನಂತರ ನರ್ಸರಿಯ ರೀತಿಯಲ್ಲಿ ಗಿಡಗಳು ಮರಗಳನ್ನೆಲ್ಲ ಬೆಳೆಸಿಬಿಟ್ಟು ವಾಪಸ್ಸು ನಮ್ಮ ಗ್ರಹವನ್ನ ಮನುಷ್ಯರು ಬದುಕೋದಿಕ್ಕೆ ಯೋಗ್ಯವಾಗಿ ಮಾಡೋದಿಕ್ಕಾಗಿ ನಿಂತ್ಕೊಳ್ತಾಳೆ. ಇಲ್ಲಿಗೆ ಈ ಕತೆ ಮುಗಿಯುತ್ತೆ. ಗಾಯ್ಸ್, ಈ ಮೂವಿ ಹೇಗಿತ್ತು ಅನ್ನೋದನ್ನ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೇನೆ ಮುಂದೆ ಬರೋ ವಿಡಿಯೋಗಳು ಸೂಪರ್ ಆಗಿ ಮಸ್ತ್ ಆಗಿ ಇರ್ತಾ ಇದಾವೆ ಗಾಯ್ಸ್. ಅವುಗಳನ್ನ ತಪ್ಪದೆ ನೋಡ್ಬೇಕು ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರಿಂದ ನಾವು ಹಾಕುವ ವಿಡಿಯೋ ಡೈರೆಕ್ಟ್ ಆಗಿ ನಿಮಗೇನೆ ಮೊದಲು ಬಂದು ತಲುಪುತ್ತೆ. ಸರಿ, ಓಕೆ, ನೆಕ್ಸ್ಟ್ ಲೆವೆಲ್ ನ ಮೂವಿಯ ಜೊತೆಗೆ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.